ಮಾವ, ನೀನು ಮತ್ತ?
ಶ್ವೇತಾ, ಏನಿದು?
ಅಯ್ಯೋ, ಇವನ್ ಬೇರೆ ಈಗ ಬರ್ತಾನಂತಂತ ಹೇಳಿ ನನಗೆ ಗೊತ್ತೇ ಇರಲಿಲ್ಲ. ನಾ ಏನೋ ಬೇರೆ ಮಾಡಕ್ಕೆ ಹೋದೆ, ಆದ್ರೆ ಇದು ಬೇರೆನ ಆಗಕತ್ತೈತಲ್ಲ. ಇರ್ಲಿ ಇರ್ಲಿ, ಹೆಂಗಾರ ಮಾಡಿ ಮ್ಯಾನೇಜ್ ಮಾಡಲೇಬೇಕು.
ಶ್ವೇತಾ, ನಿನಗ ಕೇಳಿದ್ದು.
ಅಯ್ಯೋ ಮಾವ, ಯಾಕಷ್ಟು ಸಿಟ್ಟು ಮಾಡ್ಕೊಂತಿದ್ದಿ? ಅದ್ರಾಗ ಬೇರೆ ನೀನು ಪದೇ ಪದೇ ಜೋರಾಗಿ ಶ್ವೇತಾ ಶ್ವೇತಾ ಅಂತ ಅಂದ್ರೆ ಹೊರಗಿನವ್ರಿಗೆ ನಮ್ಮ ಬಂಡವಾಳ ಗೊತ್ತಾಗಂಗಿಲ್ಲನ? ನೀ ಏನ್ ಮಾವ?
ಅದೇನಾರ ಇರ್ಲಿ, ನೀನ್ ನನಗೆ ಈ ರೀತಿ ಮೋಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ನಾನು ನಾನೇನು ಮೋಸ ಮಾಡತ್ತೇನೆ ಮಾವ?
ಯಾಕ ನನ್ನ ಕಣ್ಣೆದುರಿಗೆ ನಾನು ನೋಡಕತ್ತಿಲ್ಲ? ನೀನು ಒಡವೆ ಬಾಕ್ಸ್ ತಗೊಂಡು ಎಲ್ಲಿ ಹೊಂಟಿದಿ? ಹಾ, ಎಲ್ಲಾನು ಮಾರಿ ನಿನ್ನಷ್ಟಕ್ಕೆ ನೀನು ಇದನ್ನ ಇಟ್ಕೊಂಡು ದುಡ್ಡು ಬೇರೆ ಎಲ್ಲಾರು ಹೋಗ್ಬೇಕಂತ ಪ್ಲಾನ್ ಮಾಡಿದ್ದು ಹೆಂಗೆ?
ಮಾವ, ನಿನಗೆ ನನ್ನ ಮೇಲೆ ಇಷ್ಟೆಲ್ಲ ನಂಬಿಕೆ ಇದ್ದಿದ್ದು, ನಿನ್ನನ್ನು ಬಿಟ್ಟು ನಾನು ಎಲ್ಲರ ಹೋಗ್ತೇನಾ? ನಾ ಹೇಳೇನಲ್ಲ, ನೀನಂದ್ರೆ ನನಗೆ ಭಾಳ ಇಷ್ಟ, ನಿನ್ನನ್ನು ಬಿಟ್ಟು ನನಗೆ ಎಲ್ಲೂ ಹೋಗೋಕ್ಕಾಗಲ್ಲ.
ಓ, ಅಷ್ಟಿಲ್ದಂಗ ನೀನು ನನಗೆ ಮೊನ್ನೆ ಅಷ್ಟು ಧಮಕಿ ಹಾಕ್ತೀಯಾ? ನೀನೇನೋ ಪ್ಲಾನ್ ಮಾಡಾಕತ್ತಿ, ನನಗೆ ಗೊತ್ತೈತಿ.
ಮಾವ, ನಿಜ ಹೇಳ, ನನಗೆ ನಿನ್ನ ಮೇಲೆ ಭಾಳ ಪ್ರೀತಿ ಐತಿ. ಆದ್ರೆ ನೀನು ಈ ರೀತಿ ಅನುಮಾನ ಪಡೋದು, ನಮ್ಮ ಅಪ್ಪ ಅಮ್ಮಗ ಹಿಂಸೆ ಕೊಡೋದು, ನನ್ನ ಮೇಲೆ ನಂಬಿಕೆ ಇಲ್ಲದೆ ಇರೋ ಥರ ನಡ್ಕೊಳ್ಳೋದು, ಇದೆಲ್ಲ ನೋಡಿ ನನಗೆ ಬೇಜಾರಾಗಿದ್ದಂತೂ ಸತ್ಯ. ಹಂಗಂತಂದು ಹೇಳಿ ನಿನ್ನನ್ನು ಬಿಟ್ಟು ಹೋಗ್ಬೇಕಂತ ನಾನು ಯಾವತ್ತೂ ವಿಚಾರ ಮಾಡಿಲ್ಲ ಮಾವ. ಪ್ಲೀಸ್ ನನ್ನ ನಂಬು.
ಸರಿ, ನಾನು ನಂಬ್ತೀನಿ. ಇದನ್ನ ಯಾಕೆ ಈಗ ಹೊರಗೆ ತೆಗ್ದಿ? ಆ ರೀತಿ ತೆಗಿಲೇಬೇಕು ಅಂದಿದ್ರ ಅವಾಗ ನಾ ಬಂದಾಗ ತೋರಿಸ್ಬೋದಿತ್ತಲ್ಲ. ಹಾ, ಫಸ್ಟಿಗೆ ನೋಡಿದ್ರ ಬಂಗಾರ ಕೊಟ್ಟೇ ಇಲ್ಲ ಅಂತ ಅಂದಿ, ಆಮೇಲೆ ಮಾವ ಕೊಟ್ಟಾರಲ್ಲ ಅಂದಾಗ ಹಾ ಹೌದು ಮರ್ತೋಗಿದ್ದೆ ಅಂತ ಅಂದಿ. ಹೋಗ್ಲಿ ಬಿಡು, ಏನೋ ಒಂದ್ ಬಾರಿ ತಪ್ಪಾಗಿ ಆಗೈತಿ ಅಂತ ಅನ್ಕೊಂಡಿದ್ದೆ. ಆದ್ರೆ ಪದೇ ಪದೇ ಈ ರೀತಿ ಆಗಕತ್ತಿದ್ ನೋಡಿದ್ರ ನೀ ಏನೋ ಪ್ಲಾನ್ ಮಾಡಿದಂತೂ ನಿಜ ಶ್ವೇತಾ.
ಅಯ್ಯೋ, ಏನಾರು ಹೇಳಿ ಮ್ಯಾನೇಜ್ ಮಾಡ್ಬೇಕಲ್ಲ ಈಗ ಮಾವ. ಅದು ನೀನು ಅನ್ಕೊಂಡಿರ್ತಾರ ನಿನ್ನ ಹತ್ರ ಮುಚ್ಚಿಡ್ಬೇಕಂತ ಇದು ಮಾಡಿಲ್ಲ ನಾನು.
ಮತ್ತ ಏನ್ ಮಾಡ್ಬೇಕಂತ ಮಾಡಿದಿ? ನಾನು ಸರ್ಪ್ರೈಸ್ ಕೊಡಕಂತ ನೋಡ್ದೇನಾ?
ಹಾಂ, ಈ ಸರ್ಪ್ರೈಸ್ ಇಟ್ಕೊಂಡು ಈಗ ಹೆಂಗೆ ಮಾತಾಡಿತೇನೆ ನೋಡ್ತೀರ. ನನಗೆ ದಾರಿ ಕಾಣಕತ್ತಿದ್ದಿಲ್ಲ, ಆದ್ರೆ ನೀನೇ ದಾರಿಸ್ಕೊಟ್ ತೋರಿಸ್ಕೊಟ್ಟಿ. ಅದು ಮಾವ, ಏನು ಗೊತ್ತಾ, ನೀನ ಹೇಳಿದಲ್ಲ.
ನಾನು ನಾನೇನ್ ಹೇಳ್ದೆ? ಈ ರೀತಿ ಬಂಗಾರ ಡಬ್ಬಿ ತಗೊಂಡು ಊರೆಲ್ಲ ಅಡ್ಡಾಡ ಅಂತ ಹೇಳಕತ್ತೇನ? ಅದು ನಾನು ಇಲ್ದಾಗ ತೆಗಿ ಅಂತ ಹೇಳಿದ್ದೆ ನಿನಗ?
ಏ ಮಾವ, ನಿನಗೇನಾರ ಶಾರ್ಟ್ ಟರ್ಮ್ ಮೆಮೊರಿ ಲಾಸ್ ಐತನ ಹೆಂಗ?
ಯಾಕೆ ಶ್ವೇತಾ, ಹದ್ದು ಬಸ್ನಾಗ ಮಾತಾಡ, ಏನೇನ್ ಮಾತಾಡಾತಿದಿ? ಮಾಡಾಕತ್ತಿದ್ದು ಮೊದ್ಲು ದೊಡ್ಡ ತಪ್ಪು, ಅದ್ರ ಮೇಲೆ ಮತ್ತೆ ಮಾತಿನ ಮೇಲೆ ನಿಗಾ ಇಲ್ಲ ನಿನಗ?
ಶ್, ಸುಮ್ನಿರ್ ಮಾವ, ನೀ ನಮ್ನಿ ಜೋರ್ ಮಾಡಕತ್ರ ಮನ್ಯಾಗಿದ್ದವ್ರು ಒಳಗೆ ಬರ್ತಾರ, ಮೊದ್ಲು ಬಾಕ ಹಾಕ.
ಹಾಕೆ ಬಂದೇನಿ, ಎಲ್ಲದಿದಿ?
ಹ್ಞೂ ಸರಿ, ನಾ ಹೇಳೋದು ಕೇಳು. ನೀನ ಹೇಳಿದಲ್ಲ, ಎಲ್ಲ ಒಡವಿನೂ ಫೋಟೋ ಹೊಡೆದು ನನಗೆ ಕಳಿಸು, ನಾ ಅದನ್ನ ಡೂಪ್ಲಿಕೇಟ್ ಮಾಡಿಸಿರ್ತೇನೆ ಅಂತಂದು ಹೇಳಿ ಅದನ್ನ ಮಾಡಕ್ ಹೋಗಿದ್ದು. ನಾನು ತೆಗೆದೆ ಅಷ್ಟೊತ್ತಿಗೆ ನೀನು ಬಂದೆಪ್ಪ.
ಹೌದಾ, ಸರಿ ಹಂಗಂದ್ರ ನಾನು ನೋಡಿ ಯಾಕಷ್ಟು ಬೆಚ್ಚ ಬಿದ್ದಿ?
ಅಯ್ಯೋ, ನಾನು ಡೋರ್ ಲಾಕ್ ಮಾಡ್ಕೊಂಡಿಲ್ಲ ಒಂದೇದು, ಎರಡನೇದು ಟೆನ್ಷನ್ ಒಳಗೆ ಅದೇನಿ, ಇವರೆಲ್ಲ ಬಂದು ನೋಡ್ಬಿಟ್ರೆ ಏನು ಗತಿ ಅಂತಂತ ಹೇಳಿ ನಾನು ಅನ್ಕೊಂಡೆ ಯಾರೋ ಬಂದ್ಬಿಟ್ರು ಅಂತಂತ ಹೇಳಿ. ನೀವು ಹೋಗ್ತೀನಿ ಅಂತ ಹೇಳಿದೆಲ್ಲ, ಮತ್ತೆ ಬರ್ತೀನಿ ಅಂತ ನನ್ನ ತಲೆ ಒಳಗೆ ಇರ್ಲಿಲ್ಲ. ಹಾಗಾಗಿ ಯಾರೋ ಮನೆಯಾಗಿನವ್ರ ಬಂದ್ರು ಅಂತ ಹೇಳಿ. ಅದ್ರಾಗ ಬೇರೆ ಆಕಿ ಸ್ವಾತಿ ಅದಾಳಲ್ಲ, ನನ್ನನ್ನ ಬೆನ್ನ ಬಿಡಾಕತ್ತಿಲ್ಲ, ಎಲ್ಲಿ ಹೋದ್ರು ನನ್ನನ್ನ ನೋಡಾಕತ್ ಬಿಟ್ಟಾಳ. ಒಂದ್ ವೇಳೆ ನಿನ್ ಕಣ್ಣಿಂದ ತಪ್ಪಿಸ್ಕೋಬಹುದು, ಆದ್ರ ಆಕಿನ ಕಣ್ಣಿಂದ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ. ಆಕಿನ ಬಂದ್ಲೇನ ಅಂತಿಕೊಂಡು ಹೆದ್ರು ಬಿಟ್ಟೆ.
ಹಾ, ಒಂದ್ ವೇಳೆ ಆಕಿನ ಬಂದಿದ್ರ ಏನ್ ಮಾಡ್ತಿದ್ದಿ?
ಏನ್ ಮಾಡೋದು, ಒಂದ್ ಕ್ಷಣ ಗಾಬರಿ ಆತು. ಅವರಿಗೆ ನಾನು ಕಾವ್ಯ ಅಂತ ಗೊತ್ತು, ಆದ್ರ ನನಗ ನಾನು ಯಾರಂತ ಗೊತ್ತೈತಲ್ಲ, ಒಂದ್ ಕ್ಷಣ ಹೆದರಿಕೆ ಆಗೋದು ಸಹಜ ಅಲ್ಲ ಮಾವ. ಹೇಳಿ ನೋಡ್ ನೀನ. ಅದ ನಾನೇನಾರ ಫೋಟೋ ಹೊಡೆಬೇಕಾದ್ರೆ ಬಂದ್ಬಿಟ್ಟಿಲ್ಲ ಅಂದ್ರೆ ಏನ್ ಮಾಡೋದು?
ಸರಿ, ನಿನ್ನ ನಂಬ್ತೇನೆ, ಆದ್ರ ಪೂರ್ತಿಯಾಗಿ ನಂಬಕ್ಕಾಗಲ್ಲ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ನೀನೇನೋ ಮಸ್ಲತ್ ಮಾಡ ಮಾಡಾತಿ ಅನ್ನೋದು ನನಗೆ ಗೊತ್ತಾಗಕತ್ತೈತಿ. ಹಂಗಂತಂತ ಹೇಳಿ ನಿನ್ನ ನಂಬಕತ್ತಿಲ್ಲ ಅಂತಾನೂ ಅಲ್ಲ. ಒಂದ್ ರೀತಿಯಿಂದ ನನಗೆ ಯಾರನ್ನೂ ನಂಬೋ ತರಾನೂ ಆಗಾಕತ್ತಿಲ್ಲ, ನಮ್ದೇ ಇರೋ ತರಾನೂ ಆಗಾಕತ್ತಿಲ್ಲ.
ಹ್ಮ್, ನನಗೆ ಗೊತ್ತಾಯ್ತು ಬಿಡು ಮಾವ. ಹೆಂಗಿದ್ರು ಈಗ ಕಾವ್ಯ ಹೆಂಗಿದ್ರು ನಿನಗ ಭಾಳ ಪ್ರೀತಿ ತೋರ್ಸಾತಾಳ, ಒಲು ತೋರ್ಸಾತಾಳ. ನೀನ ಏನಾರ ಮತ್ತ ನನಗೆ ಮೋಸ ಮಾಡ್ಬೇಕಂತ ಅನ್ಕೊಂಡಿಯೋ ಹೆಂಗೋ, ಎಲ್ಲ ನನಗೆ ಗೊತ್ತಾಗಕತ್ತಿತ್ತು ತಗೋ ಮಾವ. ನೀ ನನಗೆ ಮೋಸ ಮಾಡಿ ಕಾವ್ಯನ್ ಮದ್ವೆ ಆಗ್ಬೇಕನ್ನಕತ್ತಿದ್ ಮಾತ್ರ ಸತ್ಯ ಅಲ್ಲ?
ಏಯ್, ನಾನೇನೋ ಆ ರೀತಿ ಪ್ಲಾನ್ ಮಾಡಾಕತ್ತಿಲ್ಲ. ನನ್ನ ಇಂಟೆನ್ಷನ್ನ ಬೇರೆ. ಈಗ ಅಕ್ಕಿನ ಮದ್ವೆ ಮಾಡ್ಕೊಂಡು ನಾ ಏನ್ ಮಾಡ್ಲಿ? ನಿನ್ನ ಎಲ್ಲಿ ಕಳಿಸ್ಲಿ? ನಿನಗೆಲ್ಲ ವಿಷಯ ಗೊತ್ತಿರೋದೇ ಐತಿ. ನಿನಗ ಇಷ್ಟು ನಂಬಿಕೆ ಇಲ್ಲ ಅಲ್ಲ? ಹೇಳ್ತೇನೆ ಕೇಳು, ನಾನೇನಾರ ಕಾವ್ಯನ ಮದುವೆ ಆದೆ ಅಂತ ಇಟ್ಕೋ, ನಿನಗೆಲ್ಲ ವಿಷಯ ಗೊತ್ತೈತಿ, ನೀನು ಸುಮ್ಮನೆ ಇರ್ತೀಯಾ? ಎಲ್ಲ ಹೇಳ್ಬಿಡ್ತಿದ್ದಿ ಎಲ್ಲಾರ ಮುಂದೆ. ಹಾಗಾಗಿ ಒಂದ್ ರೀತಿಯಿಂದ ನಾನು ನಿನ್ನ ಹತ್ರ ಸಿಕ್ಕಾಕೊಂಡೇನೀಗ.
ಅಷ್ಟು ಹೆದರಿಕೆ ಐತಲ್ಲ, ಸಾಕು ಬಿಡು.
ಸರಿ, ಈಗ ಮುಂದೇನು ಮಾಡ್ಬೇಕು?
ಅದ ನೀ ಹೇಳಿದಲ್ಲ, ಇದೆಲ್ಲ ಒಡವೆನ ಫೋಟೋ ಹೊಡೆದು ಕಳಿಸು, ನಾನು ಡೂಪ್ಲಿಕೇಟ್ ಮಾಡಿಸಿರ್ತೀನಿ, ನೆಕ್ಸ್ಟ್ ಟೈಮ್ ಬಂದಾಗ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿ.
ಕಾವ್ಯ, ಒಂದು ಕೆಲಸ ಮಾಡೋಣ, ಇದನ್ನ ಒಂದು ಬ್ಯಾಗ್ ಒಳಗೆ ಹಾಕು.
ಬ್ಯಾಗ್ ಒಳಗ ಯಾಕೆ ಮಾವ?
ನನ್ನ ಫ್ರೆಂಡ್ ಒಬ್ಬನ ಅದಾನ ಬಂಗಾರದ ಅಂಗಡಿಯವನು, ಅದನ್ನ ಹೇಳಕ್ಕಂತಾನ ಬಂದಿದ್ದೆ. ಆದ್ರೆ ಅಷ್ಟೊತ್ತಿಗೆ ನಿನ್ನ ಬಂಗಾರ ತೆಗ್ದೆಲ್ಲ, ಚಲೋ ಆಯ್ತು ಬಿಡು ಹೋಗ್ಲಿ. ಅದು ನಾನು ಮಾತಾಡಿ ಬಂದೇನಿ, ಹಿಂಗೆ ಹಿಂಗೈತಿ, ಒಂದಿಷ್ಟು ಒಡವೆಗಳಿದಾವು ಅಂತಂದು ಹೇಳಿ ಅದನ್ನೆಲ್ಲ ಡೂಪ್ಲಿಕೇಟ್ ಮಾಡ್ಕೊಡ್ಬೇಕು, ಮತ್ತು ಅದಕ್ಕೆ ಸರಿ ಹೊಂದೋ ಅಂತ ದುಡ್ಡನ್ನ ನನಗೆ ನೀನು ಕೊಡ್ಬೇಕು ನೋಡು ಮಾರಿದ್ರ ಅಂತ ಹೇಳೇನಿ.
ಮಾವ ಡೂಪ್ಲಿಕೇಟ್ ಮಾಡಿಸಿ ಈ ಬಂಗಾರನೆಲ್ಲ ಮಾರ್ಬಿಡ್ತೀಯಾ?
ಹ್ಞೂ ಶ್ವೇತಾ, ಯಾಕಂತ ಅಂದ್ರ ಇವೆಲ್ಲ ನಮ್ಮ ಕಣ್ಣೆದ್ರಿಗಿದ್ರ ಇವತ್ತೆಲ್ಲ ನಾಳೆ ನೀನಾಗ್ಲಿ ಅಮ್ಮ ಆಗ್ಲಿ ಹಾಕೊಂತೀನಿ ಹಾಕೊಂತೀನಿ ಅಂತ ಹಠ ಮಾಡ್ತೀರಿ. ಅದಕ್ಕೆ ಇವನ್ನೆಲ್ಲಾನು ಮಾರಿ ದುಡ್ಡು ತಗೊಂಡು ಮನ್ಯಾಗ ಇಟ್ಕೊಂತೀನಿ. ಅಂದ್ರ ಇವತ್ತೆಲ್ಲ ನಾಳೆ ನಮ್ಗೆ ಎದಕ್ಕರ ಉಪಯೋಗ ಆಗ್ತೈತಿ. ನಾನು ಮನಿ ಕಟ್ಟಿಸ್ಬೇಕಂತ ಅದೇನಿ, ನೋಡಾಕ್ ಬರ್ತೈತಿ. ಹೆಂಗಿರ್ಬೇಕು ಅಂತ ಅಂದ್ರ ದೊಡ್ಡ ಅರಮನಿ ಅರಮನಿ ಇದ್ದಂಗಿರ್ಬೇಕು, ಅಷ್ಟು ಆಸೆ ಐತಿ ನನ್ಗೆ. ಹ್ಮ್ ಇದ್ರಾಗ ಎಷ್ಟು ಬಂಗಾರ ಅದಾವು?
ನಾನು ತೆಗೆದು ನೋಡಿಲ್ಲ ಮಾವ, ಆದ್ರ ಮಾತ್ರ ಡಬ್ಬಿ ಫುಲ್ ವಜ್ಜಿ ಐತಿ, ಭಾಳ ಅಂದ್ರೆ ಭಾಳ ಹೆವಿ ಐತಿ. ಇಷ್ಟೊತ್ತನ ಹಿಡ್ಕೊಂಡು ನಿಂತು ನನ್ನ ಕೈಯೆಲ್ಲ ನೋವಾಕತ್ತು ಗೊತ್ತಾ?
ಆದ್ರೂ ಅದನ್ನ ಸೈಡಿಗೆ ಇಡಾಕ್ ನೋಡಾತಿಲ್ಲಲ್ಲ, ನಿನಗೆ ಎಷ್ಟೈತಿ ವ್ಯಾಮೋಹ?
ನೀನಿದ್ದಾಗ ಕಬ್ಬಣನೂ ಸಹಿತ ಹೂ ಹೂ ಆದಷ್ಟು ಹಗರಾಗಿರ್ತೈತಿ.
ಏನೋ ಮಾತ್ನಾಗ ನನ್ನ ಮರಳು ಮಾಡ್ಬಿಡ್ತಿದ್ದಿ. ಸರಿ ಕೊಡು, ಏನೋ ವಜ್ಜಿ ಆಗಾಕತ್ತೈತೆ ಅನ್ನತಿದ್ದಿ. ಬ್ಯಾಗ್ ಹುಡುಕು, ಬ್ಯಾಗ್ನ ಹಾಕೊಂಡು ಹೋಗೋಣ. ಏನಾರ ಕೇಳಿದ್ರೆ ಏನು ಹೇಳ್ತಿದ್ದಿ?
ಹೆಂಗಿದ್ರು ಮೊನ್ನೆ ಸೀರೆ ಎಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದೇವಲ್ಲ ಮದ್ವಿದ, ಅದನ್ನೆಲ್ಲ ಹೊಲ ಕೊಟ್ಟು ಬರಕ್ ಹೊಂಟೇನಿ ಅಂತ ಹೇಳ್ತೀನಿ ಅಷ್ಟ. ಯಾರೋ ನಿನ್ ಫ್ರೆಂಡ್ ಒಬ್ಳದಾಳ, ಅದನ್ನೆಲ್ಲ ರೀಸನೇಬಲ್ ಪ್ರೈಸಿಗೆ ಚೆನ್ನಾಗಿ ಹೊಲ್ದು ಕೊಡ್ತಾಳ. ಬುಡ್ ನಿನ್ ಫ್ರೆಂಡ್ ಯಾರೋ ಬುಟ್ಟಿಕದಾಳ, ಆಕೆ ಅದನ್ನೆಲ್ಲ ಮಾಡ್ಕೊಡ್ತಾಳ, ಕರ್ಕೊಂಡು ಹೊಂಟೇನಿ ಅಂತ ಹೇಳು.
ಹ್ಮ್ ಸರಿ, ನನ್ನ ಫ್ರೆಂಡ್ ಬೇಡ, ನಿನ್ನ ಫ್ರೆಂಡ್ ಅಂತಾನ ಹೇಳು.
ಅಯ್ಯೋ, ಅದಕ್ಕೆ ನಿನಗೆ ಹೇಳೋದು ಬುದ್ಧು ಮಾವ ಅಂತ ಹೇಳಿ.
ಇದ ಇದ ಆಗ್ಬರಲ್ಲ ಅನ್ನೋದು ನನಗೆ, ಮಾತಿನ ಮೇಲೆ ನಿಗಾ ಇರ್ಲಿ ಅನ್ನೋದು.
ಅಲ್ಲ ಮಾವ, ನನ್ನ ಫ್ರೆಂಡ್ ಆಗಿದ್ರೆ ನಾನು ನನ್ನ ಫ್ರೆಂಡ್ಸನ್ನ ಕರ್ಕೊಂಡು ಹೋಗ್ತಿದ್ದೆ, ಅವಾಗ ನಿನ್ನ ಅವಶ್ಯಕತೆ ಇರೋದೇ ಇಲ್ಲ. ಅದ್ರಾಗ ಬೇರೆ ಇದೆಲ್ಲ ಹುಡುಗಿಯರ ಕೆಲಸ, ಹುಡುಗಿಯರ ಬರ್ತಾರ. ನೀನು ನನ್ನನ್ನ ಬ್ಲೌಸ್ ಸ್ಟಿಚಿಂಗಿಗೆಲ್ಲ ಕರ್ಕೊಂಡು ಹೊಂಟಿ ಅಂತ ಅಂದ್ರೆ ಅವರೆಲ್ಲ ಏನ್ ಅನ್ಕೊಂತಾರ? ಅಷ್ಟಕ್ಕೂ ಬ್ಲೌಸ್ ಸ್ಟಿಚಿಂಗಿಗ ಹಿಂಗೆ ಮದ್ವೆ ಆಗೋ ಹುಡುಗನ ಜೊತೆಗೆ ಹೋದ್ರೆ ಏನ್ ಅನ್ಕೊಂತಾರ ಮನ್ಯಾಗ ಹೇಳಿ ನೋಡೋಣ.
ಏನ್ ಅನ್ಕೊಂತಾರ? ಮದ್ವೆ ಆಗೋ ಹುಡುಗಂಗೆ ಅಷ್ಟು ಬೆಲೆ ಕೊಡಾಕತ್ತಾರ ಅಂತ ತಿಳ್ಕೊಂತಾರ.
ಅಯ್ಯೋ ಬುದ್ಧು ಮಾವ, ಅದಕ್ಕೆ ನಿನಗೆ ಹೇಳೋದು, ಏನೋ ಬೇರೆ ಶಾಪಿಂಗ್ ಐತಿ, ಅದೈತಿ ಇದೈತಿ ಅಂತ ಅಂದ್ರೆ ಮದ್ವೆ ಆಗೋ ಹುಡುಗನ್ ಕರ್ಕೊಂಡು ಹೋಗ್ತಾರ ಅಂತ ಅನ್ಬೋದು. ಬ್ಲೌಸ್ ಸ್ಟಿಚಿಂಗ್ ಹುಡುಗರ್ಗೆ ಏನು ಗೊತ್ತಾಗ್ತೈತಿ? ಅದಕ್ಕೆ ನಿನ್ನ ಫ್ರೆಂಡ್ ಆದ್ರೆ ನನ್ನನ್ನು ಕರ್ಕೊಂಡು ಹೊಂಟಿದ್ದಿ, ಆಕಿಗೆಲ್ಲ ಹೇಳಿ ನಾನು ಮಾತಾಡ್ತೀನಿ, ಆಗ್ತೈತಿ ಹೆಲ್ಪ್ ಅಂತಂದು ಹೇಳಿ ಅನ್ಕೊಂತಾರ. ನಿನಗೆ ಅದಕ್ಕೆ ಎಲ್ಲ ನಾನು ತಿಳಿಸಿ ಹೇಳ್ಬೇಕು. ನಾ ಏನಾರ ಮಾಡಕ್ ಹೋದೆ ಎಲ್ಲ ತಪ್ಪು ತಿಳ್ಕೊಂತಿದ್ದಿ.
ಹ್ಮ್ ಸರಿ ಬಿಡು, ಆಯ್ತು. ಎಲ್ಲ ಬ್ಯಾಗ್ ಒಳಗೆ ಹಾಕೋ, ನಾನು ಹೋಗಿ ಕಾಯ್ತಿರ್ತೇನಲ್ಲ, ಬೇಗ ಬಾ. ಅತ್ತೆ ಮಗ ಹೇಳ್ತಿರ್ತೇನೆ ಅಂದ್ರೆ ಸುಮ್ಮನೆ ಈಗ ನೀ ಬ್ಯಾಗ್ ತೊಗೊಂಡು ಹೋಗೋದು ನೋಡಿ ಅವ್ರಿಗೆ ಡೌಟ್ ಬರಬಾರ್ದು.
ಸರಿ ಮಾವ, ನೀನು ಅಲ್ಲೇ ಹೊರಗಡೆ ಕುತ್ಕೊಂಡಿರು, ನಾನು ಬೇಗ ಬೇಗ ಬರ್ತೇನೆ.
ತಡಿ ತಡಿ, ಆ ಬಾಕ್ಸ್ನ ಓಪನ್ ಮಾಡು, ಏನೇನೈತಿ ನೋಡ್ಬೇಕು ನಾನು. ನೋಡಿ ಎಲ್ಲ ಕೌಂಟ್ ಮಾಡ್ತೀನಿ, ನಿನ್ನನ್ನ ನಂಬಕ್ಕಾಗಲ್ಲ.
ಇದೇ ನನಗಾಗ್ ಬರಲ್ಲ ಅನ್ನೋದು.
ಏನಾದರೂ ಇರಲಿ, ದುಡ್ಡಿನ ಮ್ಯಾಟ್ರ್ ಆಗಲಿ, ಒಡವೆ ವಸ್ತದ ಮ್ಯಾಟ್ರ್ ಆಗಲಿ, ನಾನು ಮಾತ್ರ ಯಾರನ್ನೂ ನಂಬಲ್ಲ. ನಿನ್ನನ್ನಲ್ಲ, ನನ್ನ ಹೆತ್ತ ಮುನ್ನು ನಾನು ನಂಬಲ್ಲ.
ಕಿರಾತಕ. ಸರಿ, ಈಗೇನು ಮಾಡ್ಬೇಕು ಹೇಳು?
ಏನಿಲ್ಲ, ಮೊದಲು ಆ ಬಾಕ್ಸ್ ಓಪನ್ ಮಾಡು, ಅದ್ರೊಳಗಡೆ ಏನೇನೈತಿ ಎಲ್ಲ ನಾನು ನೋಡ್ತೀನಿ, ಎಣಿಸ್ತೀನಿ, ಫೋಟೋನು ಹುಡ್ಕೊಂತೀನಿ. ಅದ್ರೊಳಗಡೆ ಒಂದು ಐಟಮ್ ಏನಾರ ಮಿಸ್ ಆತು ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಇಡೋದಿಲ್ಲ. ಸುಮ್ಮನೆ ಬಿಡೋ ಮನುಷ್ಯನ ಅಲ್ಲ ನಾನು, ಆ ಜಾತಿಗೆ ಸೇರ್ದನ ಅಲ್ಲ.
ಸರಿ ತಗೋ, ಏನೇನೈತಿ ಎಣಿಸ್ಕೋ, ನಾನು ಬ್ಯಾಗ್ ಎಲ್ಲ ತೊಗೊಂಬಂದು ಪ್ಯಾಕ್ ಮಾಡ್ತೇನೆ.
ವಾ,
ಮಾವ, ಏನು ಮಾವ ಇದು ಇಷ್ಟು ಹಾಕೊಂಡು ಬಂಗಾರ? ಜೀವನ ಪೂರ್ತಿ ಕುಂತು ತಿಂದ್ರು ಇಷ್ಟು ಬಂಗಾರ ನನ್ನ ಜೀವನದಾಗ ನಾನು ನೋಡಾಕ ಆಗಂಗಿಲ್ಲ. ದುಡ್ಡು ಅಷ್ಟು ಬರ್ತೈತಿ ಮಾರಿದ್ರೆ.
ಹೆಂಗ ಅದಕ್ಕೆ ಎಲ್ಲ ಬಂಗಾರ ಈಗ ಇಸ್ಕೋ ಇಸ್ಕೋ ಅಂತ ಹೇಳಿ ನಿನಗೆ ಅಷ್ಟು ಫೋರ್ಸ್ ಮಾಡಕತ್ತಿದ್ದಾಗಿತ್ತು ನಾನು. ಸರಿ, ಈಗ ತಡ ಮಾಡೋದು ಬೇಡ, ಬಡ ಬಡ ಇದನ್ನ ಇಷ್ಟನ್ನು ಲಾಕ್ ಮಾಡ, ಬ್ಯಾಗ್ನಾಗ ಹಾಕೋ, ಬಡ ಬಡ ಹೋಗಿ ಇವ್ನ ಇಷ್ಟನ್ನು ಮಾರಿ ರೊಕ್ಕ ಇಸ್ಕೊಂಡು ಮನೆಗೆ ಹೋಗ್ತೇನೆ ನಾನು. ಆಮೇಲೆ ಆದಷ್ಟು ಜಲ್ದಿ ಬಂಗಾರದ ಡೂಪ್ಲಿಕೇಟ್ ಮಾಡಿಸ್ಕೊಡು ಅಂತ ಹೇಳ್ತೇನೆ.
ಅಲ್ಲ ಮಾವ, ನೀನು ಬಂಗಾರ ಡೂಪ್ಲಿಕೇಟ್ ಮಾಡ್ಸೋ ತನಕ ಅವ್ರೇನಾರ ಕೇಳಿದ್ರ ಅವಾಗೇನ್ ಮಾಡೋದು? ಇವತ್ತ ಮಾರೋದು ಬೇಡ ಮಾವ.
ನಾನು ಹೇಳ್ದಂಗೆ ನೀನು ಕೇಳ್ಬೇಕಾ, ನೀನು ಹೇಳ್ದಂಗೆ ನಾನು ಕೇಳ್ಬೇಕಾ? ನನಗೆಲ್ಲ ಗೊತ್ತೈತಿ. ಅವ್ನಿಗೆ ಆದಷ್ಟು ಜಲ್ದಿ ಇವತ್ತು ಕೊಟ್ಟೆ ಅಂದ್ರೆ ನಾಳೆ ರೆಡಿ ಮಾಡ್ಕೊಡು ಅಂತ ಹೇಳ್ತೀನಿ. ಸ್ವಲ್ಪ ದಾಸ್ ಜಾಸ್ತಿ ದುಡ್ಡು ಕೊಟ್ರೆ ಎಲ್ಲ ಮಾಡ್ಕೊಡ್ತಾನೆ. ನಾ ಹೇಳಿದ ಮಾತು ಕೇಳಿದ್ರೆ ಚಲೋ, ಇಲ್ಲಾಂದ್ರೆ ನೋಡಿ ಮತ್ತೆ ನಾನೇ ಇಷ್ಟು ಬಂಗಾರ ತೊಗೊಂಡು ಹೋಗ್ತೀನಿ, ಎಲ್ಲ ರೆಡಿ ಆದ್ಮೇಲೆ ತಂದು ಕೊಡ್ತೀನಿ.
ಏನಿವ್ನು ಮಾತೆತ್ತಿದ್ರೆ ಬರೀ ಹೆದರ್ಸಾಕ ನೋಡ್ತಾನ. ಹೌದು ಮಾವ, ಇದೆಲ್ಲ ನಿನಗೆ ಹೆಲ್ಪ್ ಮಾಡತ್ತೇನಲ್ಲ, ನನಗೇನ್ ಸಿಗ್ತೈತಿ? ನನಗೆ ನೀನು ಏನು ಕೊಡಾಕತ್ತಿಲ್ಲ ಅಂದ್ಮೇಲೆ ನಾನೇ ನಿನಗೆ ಹೆಲ್ಪ್ ಮಾಡ್ಲಿ?
ಸರಿ, ನೀ ಏನೋ ಪಾಪ ಹೋಗ್ಲಿ ಅಂತಂದು ಹೇಳಿ ಒಂದು ಹತ್ತು ಪರ್ಸೆಂಟ್ ರೊಕ್ಕ ನಿನ್ನ ಕೈ ಕೊಡ್ತೀನಿ, ಏನಾರು ತೊಗೊಂಡು ಏನಾರು ಮಾಡ್ಕೋ, ಎಂಜಾಯ್ ಮಾಡಿ ಲೈಫ್ನ.
ಹಬ್ಬ ಅಷ್ಟರ ಸಿಗ್ತೈತಲ್ಲ. ಇದನ್ನಿಷ್ಟು ಮಾರಿದ್ರ ಎಷ್ಟು ರೊಕ್ಕ ಬರ್ಬೋದು, ಎಷ್ಟು ತೊಲೆ ಐತಿ ಏನು ಎತ್ತ ನನಗೂ ಅಂದಾಜಿಲ್ಲ. ಒಂದು ಐವತ್ತು ಲಕ್ಷಕ್ಕೇನು ಕಮ್ಮಿ ಇಲ್ಲ ಅನ್ಕೊಂತೇನೆ.
ಏನು ಯೋಚನೆ ಮಾಡಾತಿದಿ?
ಅಲ್ಲ ಮಾವ, ಇದನ್ನ ಮಾರಿದ್ರ ಐವತ್ತು ಲಕ್ಷ ಬರ್ಬೋದಲ್ಲ?
ಎಲ್ಲದಿದಿ ಐವತ್ತು ಲಕ್ಷ ಅಂತ? ಐವತ್ತು ಲಕ್ಷ ಕಮ್ಸೆ ಕಮ್ ಒಂದು ಕೋಟಿ ರೂಪಾಯಿ ತನಕ ಬರ್ತೈತಿ. ಈಗಿನ ಬಂಗಾರದ ರೇಟ್ ಏನೈತಿ ಗೊತ್ತೈತಿಲ್ಲ?
ಆ ಮಾವ, ಅಷ್ಟು ಬರ್ತೈತಾ? ಅಂದ್ರೆ ಹತ್ತು ಪರ್ಸೆಂಟ್ ಅಂದ್ರೆ ನನಗೆ ಒಂದು ಹತ್ತು ಲಕ್ಷ ರೂಪಾಯಿ ಕೊಡ್ತೀಯಲ್ಲ?
ಹ್ಞೂ ಕೊಡ್ತೇನೆ ಕೊಡ್ತೇನೆ ತಗೋ, ನೀನಾಗಿದ್ದು ಕೊಡ್ತೇನೆ. ನಿನ್ನ ಜಾಗದಾಗ ಬೇರೆ ಯಾರು ಇದ್ದಿದ್ರೆ ಇಷ್ಟೊತ್ತಿಗೆ ನಂಗೆ ಮೋಸ ಮಾಡಿ ಹೋಗ್ತಿದ್ರು. ನೀನು ನನಗೆ ನಂಬಿಕಸ್ತ ಹೆಂಡತಿ, ಅದಕ್ಕೆ ನಾನು ಹೆಂಡತಿಗೆ ಮಾಡ್ದೆ ಇನ್ನು ಯಾರಿಗೆ ಮಾಡಲಿ? ಉಳಿದ ರೊಕ್ಕದಾಗ ಏನಾರ ನಾನು ವ್ಯವಸ್ಥೆ ಮಾಡ್ಕೊಂತೀನಿ. ಹ್ಮ್, ಇದನ್ನ ಬ್ಯಾಗ್ನಾಗ ಪ್ಯಾಕ್ ಮಾಡ್ಕೊಂಡ್ ಬಂದ್ಬಿಡು.
ಸರಿ ಮಾವ, ಆದ್ರ ನೀನು ಮನಿ ಕಟ್ಟಿಸ್ತೇನೆ ಅಂತ ಅಂದಿ, ತೊಂಬತ್ತು ಲಕ್ಷ ರೂಪಾಯಿದಾಗ ಎಂತ ಮನಿ ಕಟ್ಟಿಸ್ತಿದಿ?
ಅದೆಲ್ಲ ನಿನಗೆ ಯಾಕ? ನನ್ನ ಮೇಲೆ ಬಿಟ್ಟಿಲ್ಲ. ನಾನು ಹೇಳಿದ್ದು ಬರೀ ಒಂದು ಕೋಟಿ ಮಿನಿಮಮ್, ಅದು ಎಷ್ಟಕ್ಕೆ ಬರ್ತೈತಿ ಗೊತ್ತಿಲ್ಲ. ಮುಂದೆ ಇನ್ನೂ ಪ್ರಾಪರ್ಟೀಸ್ ಎಲ್ಲ ಅದಾವು, ನಿನಗೆ ಅದ್ರ ಬಗ್ಗೆ ಎಲ್ಲ ಬೇಡ, ನನಗೆ ಬಿಟ್ಬಿಡೋದನ್ನ ಯೋಚನೆನ. ನಿನಗೇನು ಹತ್ತು ಲಕ್ಷ ರೂಪಾಯಿ ಕೊಟ್ರೆ ಸಾಕಲ್ಲ, ಎಷ್ಟಾರ ದುಡ್ಡು ಬರಲಿ, ನಿಂಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತೇನೆ.
ಹ್ಮ್ ಸರಿ ಆಯ್ತು.
ನಾನು ಹೋಗಿ ಅತ್ತೆ ಮನೆ ಹತ್ರ ಮಾತಾಡ್ತಿರ್ತೀನಿ, ನೀನು ಬೇಗ ಬಾ.
ಸರಿ, ಆದ್ರೆ ಯಾವ್ದ ಕಾರಣಕ್ಕೂ ಈಗ ಆ ಸ್ವಾತಿಗೆ ವಿಷ ಮುಟ್ಟಿಸ್ಬೇಡ, ಮತ್ತಕ್ಕೆ ನಾನು ಬರ್ತೇನೆ ಅಂತ.
ಆಯ್ತು ತಗೋ.
ಒಂದ್ ರೀತಿಯಿಂದ ಇವ್ನ ಹೆಲ್ಪ್ ತಗೊಳತಿದ್ದ ನನಗೆ ಚಲೋನ. ಯಾಕಂದ್ರೆ ನಾ ಒಬ್ಬಕಿನ ಮಾರಕ್ ಹೋಗಿದ್ದೆ ಅಂದ್ರೆ ಎಲ್ಲರೂ ಡೌಟ್ ಬರ್ತಿದ್ರು. ಹೆಂಗಿದ್ರು ಇವನಿಗ ಪರಿಚಯಸ್ತ ಅಂತಾನ, ಮತ್ತೆ ನನಗೂ ಹತ್ತು ಲಕ್ಷ ರೂಪಾಯಿ ಕೊಡ್ತಾನಂತಾನಲ್ಲ, ನೋಡೋಣ ಹೆಂಗಿದ್ರು ಆಕಿ ಕಾವ್ಯಾನ ಸಿಕ್ಕಾಳ. ಈಗ ಸದ್ಯಕ್ಕೆ ಫಾರಿನ್ ಹೋಗೋದೆಲ್ಲ ಕ್ಲೋಸ್ ಮಾಡ್ಬೇಕು, ಏನಾರ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳೇಬೇಕು. ಇವನ್ ಜೊತೆನ ನಾನು ಜೀವನ ಸಾಕ್ಸಕ್ ನಿಂತೆ ಅಂತ ಅಂದ್ರೆ ಇವತ್ತೇನೋ ಈ ಪ್ರಾಬ್ಲಮ್ನಾಗ ಸಿಕ್ಕಾಕ್ಸನ, ನಾಳೆ ಇನ್ನೊಂದು ಬೇರೆ ಪ್ರಾಬ್ಲಮ್. ಬರೀ ಹಿಂಗ ಮಾಡ್ಕೊಂತ ಹೋದ್ರ ಮುಂದೊಂದ್ ದಿವಸ ನನಗೆ ಶಿಕ್ಷೆ ಆಗೋದ್ರಿಂದ ತಪ್ಸಕ್ ಯಾರಿಂದನೂ ಸಾಧ್ಯ ಇಲ್ಲ. ಬೇಕಾದಾಗ್ಲಿ ಮೊದಲು ನಾನು ಆ ಮನೆಗೆ ಹೋದ ತಕ್ಷಣ ನಮ್ಮ ಅಪ್ಪ ಅಮ್ಮನ ಹೊರಗೆ ಕರ್ಕೊಂಡು ಬಂದು ಎಲ್ಲರ ಹೋಗಿ ಅವ್ನ ಕಣ್ಣಿಂದ ದೂರ ಹೋಗಿ ಜೀವನ ಮಾಡ್ಬೇಕು. ಈಗ ಸದ್ಯಕ್ಕೆ ಇದೆಲ್ಲ ನನ್ನ ಕೈಗೆ ಸಿಗ್ಲಿ, ಆಸ್ತಿ ಗಿಸ್ತಿ ಎಲ್ಲ ಬರ್ಲಿ, ಅವ್ನ ಎಷ್ಟೆಷ್ಟು ದುಡ್ಡು ಕೊಡ್ತಾನೆ ಕೊಡ್ಲಿ, ಎಲ್ಲ ಬ್ಯಾಂಕ್ನಾಗ ಹಾಕಿಟ್ಕೊಂತೀನಿ. ಆಮೇಲೆ ಮುಂದಿನ ವಿಚಾರ ಮಾಡಕ್ ಬರ್ತೈತಿ. ನಾನೊಬ್ಬಕಿ ಮುಂಚೆನ ಈ ಡಬ್ಬಿ ತೆಗೆದು ಒಂದಿಷ್ಟು ಐಟಮ್ಸ್ನ ಒಳಗಡೆ ಇಟ್ಕೊಳ್ಳಿಲ್ಲ, ಇವನಿಗೆಲ್ಲ ಎಣಿಸ್ಬಿಟ್ಟಾನ, ಒಂದು ಹೊಡ್ಯಕ್ಕಾಗಂಗಿಲ್ಲ. ಅಟ್ಲೀಸ್ಟ್ ಒಂದೆರಡು ಸಾವಿರನಾರ ತಕೊಂಡಿದ್ದೆ ಅಂದಿದ್ರ ಬಂಗಾರ ನನ್ನ ಹತ್ರ ಉಳ್ಕೊಂತಿತ್ತು. ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷಕ್ಕಂತೂ ಏನೂ ಕಡಿಮೆ ಇಲ್ಲ. ಛೇ, ಅತಿ ಆಸೆ ಗತಿಗೇಡು ಅಂತಾರಲ್ಲ, ಹಂಗಾದ್ ನನ್ನ ಪರಿಸ್ಥಿತಿ. ಅವಾಗ ಎಂಗೇಜ್ಮೆಂಟಿಗೆ ಅಂತಂತ ಹೇಳಿ, ಥೋ ಎಂಗೇಜ್ಮೆಂಟ್ ಅಂತ ಹೇಳು, ಹುಡುಗಿ ನೋಡಕಂತ ಬಂದಾಗ ಅದ್ರ ಕಾಸ್ಟ್ ಇಪ್ಪತ್ತೈದು ಲಕ್ಷ ಇತ್ತು. ಈಗ ಇವನು ನನ್ನನ್ನು ಯಾಮಾರ್ಸಕತ್ತಾನ, ಒಂದು ಕೋಟಿ ರೂಪಾಯಿ ಆಗಲ್ಲ, ಎರಡು ನೆಕ್ಲೆಸು ಕಿವ್ಯಾಗಿಂದಕ್ಕೆ ಏನೇ ಇಲ್ಲ ಅಂದ್ರೆ ಇಪ್ಪತ್ತೈದು ಲಕ್ಷ ರೂಪಾಯಿ ಇತ್ತು. ಇನ್ನು ಇಲ್ಲೇ ತಲೆಗೆ ಹಾಕೊಳ್ಳೋ ಅವು ಏನಂತಾರ ಅವಕ್ಕೆ ಮ್ಯಾಲೆ ಮ್ಯಾಚಿಂಗ್ ಮ್ಯಾಚಿಂಗ್ ಬುಟ್ಟ ಬುಟ್ಟ ಬರ್ತಾವಲ್ಲ, ಅದರಿಂದ ಹಿಡಿದು ಹಾಂ ಕೊಳ್ಳಾಗಿನು ಕೈಯಾಗಿನು ಸೊಂಟು ಡಾಬು ತೊಡೆ ಬ್ರೇಸ್ಲೆಟು ವಂಕಿ ಬಾಜು ಬಂದ ಉಂಗುರ, ಸಣ್ಣ ಸಣ್ಣ ಎಳಿ ಚೈನು, ಅಯ್ಯಯ್ಯಪ್ಪ, ಆಮೇಲೆ ಜಡಿ ಹಾಕೋದು ಸಹಿತ ಬಂಗಾರದ ಮಾಡ್ಸಾರಪ್ಪ. ಎ ಟು ಝೆಡ್ ಅದಾವು, ಇಂಥದ್ದಿಲ್ಲ ಅನ್ನೋಂಗಿಲ್ಲ. ಇವನು ಹೇಳಾಕತ್ತಿದ್ ಸುಳ್ಳು. ಒಂದು ಕೋಟಿ ಅಲ್ಲ, ಏನೇ ಇಲ್ಲ ಅಂದ್ರೆ ಒಂದು ಐದಾರು ಕೋಟಿನಾರ ಬರ್ತೈತಿ. ಇವನು ಹತ್ತು ಪರ್ಸೆಂಟ್ ಅಂದ್ರೆ ನನಗೆ ಹೆಚ್ಚು ಕಡಿಮೆ ಒಂದು ಎಂಬತ್ತು ಲಕ್ಷ ಕೊಡ್ಬೇಕು. ಎಂಬತ್ತಿಲ್ಲ, ಐವತ್ತು ಅರವತ್ತು ಲಕ್ಷನಾರ ಕೊಡ್ಬೇಕು. ಹ್ಞೂ ಮೊದಲು ಈ ಬಂಗಾರಕ್ಕೆ ಎಷ್ಟು ದುಡ್ಡು ಬರ್ತೈತೆ ಅಂತ ಹೇಳಿ ನಾನು ಅಲ್ಲೇ ಕುಂತ ಎಷ್ಟು ಅಂತ ಕೇಳಿ ವಿಚಾರಿಸ್ತೇನೆ. ಆಮೇಲೆ ಹತ್ತು ಪರ್ಸೆಂಟ್ ಅಂತ ಹೇಳೋಣಲ್ಲ, ಅದನ್ನ ಹಿಡಿತೇನೆ. ಇವ್ ನಂಬ್ಕೊಂಡು ಕುಂತ್ರ ನನಗೆ ಚಿಪ್ಪಗತಿ. ಬೇಗ ಬೇಗ ಬ್ಯಾಗ್ ಪ್ಯಾಕ್ ಮಾಡ್ಬೇಕಲ್ಲ. ಹ್ಞೂ ಸುಟ್ಕೇಸ್ನ ಹಾಕೊಂಡು ಹೋಗ್ಲಾ? ಬೇಡ ಬೇಡ, ಸುಟ್ಕೇಸ್ನಾಗ ಅಂದ್ರೆ ಮತ್ತೆ ಸ್ವಾತಿಗೆ ಡೌಟ್ ಬರ್ತೈತಿ. ನಾರ್ಮಲ್ ಏರ್ ಬ್ಯಾಗ್ನ ಹಾಕೊಂಡು ಹೋದ್ರಾತು. ಹಾ, ಈ ಬ್ಯಾಗ್ ಪರವಾಗಿಲ್ಲ, ಏನು ಅನ್ಸೋದಿಲ್ಲ. ಒಂದ್ ವೇಳೆ ಅವರು ಈ ಬ್ಯಾಗ್ನಾಗ ಏನೇನೈತಿ ತೆಗೆದು ತೋರಿಸು ಅಂತ ಅಂದ್ರೆ ಮ್ಯಾಲ ಅವು ಸೀರೆ, ಪಿಕೋ ಫಾಲು, ಅವು ಇವು ಬ್ಲೌಸ್ ಪೀಸು ಎಲ್ಲ ಇಟ್ಟೇನಿ, ತೋರಿಸಿದ್ರೆ ಆತಪ್ಪ. ಅದು ಬಂಗಾರ ಡಬ್ಬಿ ಕೆಳಗಿಟ್ಟೇನಿ. ಆದ್ರೂ ಶ್ವೇತಾ, ನೀನ್ ತಲಿನ ತಲಿ ಬಿಡು, ಭಾರಿ ತಲಿ, ಯಾರಿಗೂ ಡೌಟ್ ಬರಬಾರ್ದು ಹಂಗೆ ಪ್ಯಾಕ್ ಮಾಡಿಟ್ಟಿದಿ.
ಹ್ಮ್ ಎಲ್ಲ ಪ್ಯಾಕ್ ಮಾಡ್ಕೊಂಡ?
ಹಾ ಮಾವ, ಮಾಡ್ಕೊಂಡೆ. ಮತ್ತ ಅಮ್ಮಗೆ ಹೇಳ್ದ ಎಲ್ಲ ವಿಷಯ?
ಹ್ಮ್ ಹ್ಮ್ ಅತ್ತೆಮ್ಮಗೆ ಹೇಳೇನಿ. ಸರಿ ಹಂಗಂದ್ರೆ ನಡಿ ಬೇಗ ಬೇಗ.
ಹ್ಮ್ ಕಾವ್ಯ, ಅಮ್ಮ ಈಗ ಹೊಂಟ್ರಿ?
ಹ್ಞೂ ಅತ್ತೆಮ್ಮ, ಈಗ ಹೋದ್ರ ಸ್ವಲ್ಪ ಜಲ್ದಿಯಾರ ಕೊಡ್ತಾರಲ್ಲ, ಅಂದ್ರೆ ಅವರು ಭಾಳ ಬಿಸಿ ಇರ್ತಾರ, ನಿನ್ಗೆ ಗೊತ್ತೈತಲ್ಲ ಬುಟಿಕ್ ಅಂತ ಅಂದ್ರೆ ಎಷ್ಟು ರಶ್ ಇರ್ತೈತೆ ಅಂತ ಹೇಳಿ. ಹಾಗಾಗಿ ಈಕಿನೂ ಬೇರೆ ಭಾಳ ಸೀರೆ ಅದಾವು, ಅವೇನ ಪಿಕೋ ಫಾಲ್ಸ್ ಅಂತ ಬ್ಲೌಸ್ ಹೊಲ್ಸವು ಏನೇನ ಅನ್ನಕತ್ತಿಲ್ಲಪ್ಪ. ಹಾಗಾಗಿ ಒಂದಿಷ್ಟು ಹೆಚ್ಚು ಕಡಿಮೆ ಆದ್ರೂ ಆತು ಪರವಾಗಿಲ್ಲ, ಅವೆಲ್ಲ ಸ್ಟಿಚಿಗ ನಾನು ಕೊಡಾಕ ಕರ್ಕೊಂಡು ಹೋಗ್ತೇನೆ ನಡಿ. ನನ್ನ ಫ್ರೆಂಡ್ ಒಬ್ಬ ಅದಾಳ ಅಂತ ಹೇಳಿದ್ನಲ್ಲ, ಅದ ಕರ್ಕೊಂಡು ಹೋಗಿ ಅಲ್ಲೇ ಹೊಲ ಕೊಟ್ಬಿಟ್ಟೆ ಅಂತ ಅಂದ್ರೆ ಅದ್ರದ್ದೆಲ್ಲ ದುಡ್ಡು ನಾನು ಕೊಟ್ಬಿಡ್ತೇನೆ ತಗೋ ಅತ್ತೆಮ್ಮ.
ಬೇಡಪ್ಪ, ಮದುವೆ ಆದ್ಮೇಲೆ ಎಲ್ಲ ನೀ ಮಾಡೋದಿದ್ದೈತಿ. ಈಗ ಅವ್ರ ಅಪ್ಪನ ಕಡೆ ಇಸ್ಕೊಡಿಸ್ತಾಳ ತಗೋ, ನೀ ಏನ್ ಕೊಡಕ್ ಹೋಗ್ಬೇಡ ಏನ? ಬೇಕಂದ್ರೆ ಒಂದ್ ಸ್ವಲ್ಪ ಅಡ್ವಾನ್ಸ್ ಕೊಟ್ ಬಾ.
ಏ, ಇರ್ಲಿ ಬಿಡತ್ತೆಮ್ಮ, ಎಷ್ಟಂದ್ರೂ ನನ್ನ ಮದ್ವೆ ಆಗ ಹುಡುಗಿ, ಆಕೀಗ ಇಷ್ಟು ಖರ್ಚು ಮಾಡ್ಲಾರ್ದಂಗ ಇರ್ತೇನೆ ನಾನು. ಇರ್ಲಿ ತಗೋ, ನಿನ್ನ ಅಳಿಯಂಗ ಅಷ್ಟು ಖರ್ಚು ಮಾಡ್ಲಾರ್ದಂಗ ಇರ್ದೇ ಇರೋಕ್ ಆಗಂಗಿಲ್ಲ, ದುಡ್ಡು ಐತಿ, ತಲೆ ಕಟ್ಸ್ಕೋಬೇಡ.
ಬೇಡಪ್ಪ, ಅವು ಮುಂದೆ ನಿಮ್ ಜೀವನಕ್ಕೆ ಹಾಕಾವು. ಎಷ್ಟಂದ್ರ ಆಕಿ ನನ್ನ ಮಗಳು, ನನ್ನ ಮಗಳಿಗೆ ಅವ್ರ ಅಪ್ಪನ ಎಲ್ಲ ಮಾಡ್ಬೇಕಂತ ಭಾಳ ಆಸೆ ಐತಿ, ಅವ್ರು ಹಂಗ ಮಾಡ್ತಾರ, ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಕಾವ್ಯ, ನಾ ಹೇಳಿದ್ ನೆನಪೈತಿಲ್ಲ? ಹಾ ಅಮ್ಮ, ಸರಿ. ಕೋದು ಮಾವ, ಹೋಗೋಣ?
ಹಾ ಸರಿ ನಡಿ ಕಾವ್ಯ.
ಜಲ್ದಿ ಬರ್ರಪ್ಪ.
ಏನತ್ತೆಮ್ಮ ನೀನು ಒಂದ್ ಸ್ವಲ್ಪ ಹೊರಗೆ ಹೊಂಟೇವಿ ಅಂದ್ರೆ ಹೊತ್ತ ಆಗ್ತೈತಿ, ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಅದ್ರಾಗ ಬೇರೆ ಸ್ಟಿಚಿಂಗಿಗೆ ಕೊಡಾಕ್ ಹೊಂಟ್ವಿ ಅಂತ ಅಂದ್ರೆ ಎಷ್ಟು ಟೈಮ್ ಆಗ್ತೈತಿ ನಿನಗೆ ಗೊತ್ತೈತಲ್ಲ. ಮೊದ್ಲ ನಿನ್ ಮಗಳು ಬೆಳಗ್ಗೆ ಹೋದ್ರ ಸಂಜೆ ತನ ಶಾಪಿಂಗ್ ಮಾಡ್ತಾಳ, ಇನ್ನ ಇವನ್ನ ಹೊಲ್ಯಾಕದು ಕೊಡಾಕ್ ಹೊಂಟ್ವಿ ಅಂತ ಅಂದ್ರೆ ಎಷ್ಟೊತ್ತು ಮಾಡ್ತಾಳ ಏನೋ, ಆ ಡಿಸೈನ್ ಸರಿ ಇಲ್ಲ, ಈ ಡಿಸೈನ್ ಸರಿ ಇಲ್ಲ, ಅದು ಚಲೋ ಇಲ್ಲ, ಇದು ಚಲೋ ಇಲ್ಲ ಅಂತಂದೇಳಿ ಹಂಗ ನಿಂತು ಬಿಡ್ತಾಳೆ ಏನೋ.
ಸರಿ ಸರಿ ತಗೊಳಪ್ಪ, ಹಂಗಂತಂದ ಹೇಳಿ ತೀರಾ ಹೊತ್ತಾಗದು ಬರಕ್ ಹೋಗ್ಬೇಡ್ರಿ. ಏನೋ ಧ್ವನಿ ಆಗಾಕತ್ತೈತಲ್ಲ, ಕೋದಂಡ ಬಂದಂಗೈತಿ. ಏನ್ ಈಗ ಸಡನ್ ಆಗಿ ಬಂದಾನ? ಕಾವ್ಯ ಕೋದಂಡ ಎಲ್ಲೇ ಹೊಂಟಾರ ಅನಸತಿ. ತಡಿ ಹೋಗಿ ನೋಡ್ತೇನಿ. ಅದ್ರಾಗ ಬೇರೆ ಬಂಗಾರ ಬೇರೆ ಸಿಕ್ಕೇತಿ, ಮತ್ತೇನಾರ ಪ್ಲಾನ್ ಮಾಡಾಕತ್ತಾರ ಹೆಂಗೋ. ಅಯ್ಯೋ, ನಾನು ಹೆಂಗಿದು ಯಾಮಾರ್ಬಿಟ್ಟೆ, ಇಷ್ಟು ಬೇಜವಾಬ್ದಾರಿ ಯಾವಾಗ ಆದೆ ನಾನು? ಮೊದ್ಲು ಹೋಗ್ತೇನೆ. ಇದೇ ಸಮಯಕ್ಕಲ್ಲ ನಾವು ಕಾದಿದ್ದು. ಕಾವ್ಯ, ಸ್ವಾತಿ ಬಾಯ್ಲೆ. ಅಯ್ಯೋ, ಈ ಅಮ್ಮ ಒಂದು ಆ ಸ್ವಾತಿನ ನನ್ಗ ಸ್ಟಿಚಿಂಗಿಗೆ ಜೊತೆ ಕಳ್ಸಿದ್ರೆ ಏನ್ ಮಾಡೋದು? ಇಲ್ಲಿಲ್ಲ, ಹೆಂಗಾರ ಮಾಡಕ್ಕಿನ್ನ ಬಿಟ್ಟು ಹೋಗ್ಲೇಬೇಕು. ಅಯ್ಯಪ್ಪ, ಒಂದ್ ಎರಡು ನಿಮಿಷ ಬೇಗ ಹೋಗಿದ್ರೆ ಆಗ್ತಿತ್ತು ನೋಡು. ಈಕಿ ಎಲ್ಲಿದ್ಲೋ ಏನೋ, ಪಟಕ್ಕಂತ ಬಂದ ಬಿಟ್ಲು, ನಂದೊಂದು ಎಲ್ಲಿಡ್ಲಿ ಅಂತ ಹೇಳಿ. ಏನತ್ತೆ ಇದು ಕೋದಂಡ, ಯಾವಾಗ ಬಂದಿ?
ಅದು ಅಕ್ಕ ಈಗ ಈಗ ಸ್ವಲ್ಪ ತಾತು.
ಏನು ಬ್ಯಾಗ್ ತಗೊಂಡೆಲ್ಲ ಹೊಂಟಂಗೈತಿ ಸವಾರಿ? ಅದು ವೈನಿ, ಬ್ಲೌಸ್ ಎಲ್ಲ ಸ್ಟಿಚಿಂಗಿಗೆ ಕೊಟ್ಟು ಬರಕ್ ಹೊಂಟಿದ್ವಿ. ಅದು ಕೋದಮಮ್ಮನ ಫ್ರೆಂಡ್ ಯಾರೋ ಅದಾರಂತ, ಅವ್ರು ಬುಟಿಕ್ ಇಟ್ಟಾರಂತ, ಅದಕ್ಕೆ ಡಿಸೈನ್ ಡಿಸೈನ್ ವೆರೈಟಿ ಹೊಲ್ದು ಕೊಡ್ತಾರ, ಚಲೋ ಹೊಲ್ದು ಕೊಡ್ತಾರ ಅನ್ನಕತ್ತಿದ್ದ. ಹಂಗಾಗಿ ಅಲ್ಲೇ ಹೊಲ ಕೊಟ್ಟು ಬರಕ್ ಹೊಂಟಿದ್ವಿ. ಹೌದಾ ಕಾವ್ಯ? ಅಯ್ಯೋ ಕಾವ್ಯ, ನೀ ಏನೋ ಒಂದ್ ಸ್ವಲ್ಪ ನಾನು ಬರ್ತೇನೆ ನಡಿ, ನಿನಗ ನಿಂಗೆ ಒಬ್ಳಿಗೆ ಗೊತ್ತಾಗ್ತದನ? ಅದ್ರಾಗ ಬೇರೆ ಇವನು ಕೋದಂಡಿಗೆ ಏನ್ ಗೊತ್ತಾಗ್ತೈತಿ, ಅವನೇನ್ ಹುಡುಗಿ ಏನ?
ಅಯ್ಯೋ ಸ್ವಾತಿ ಅಕ್ಕ, ನನಗೆ ಗೊತ್ತಾಗಲ್ಲ ಖರೆ, ಆದ್ರಕಿ ನನ್ನ ಫ್ರೆಂಡ್ ಅದಾಳಲ್ಲ, ಮಸ್ತ್ ಸ್ಟೈಲಿಶ್ ಆಗದಾಳ, ಅಷ್ಟು ಚಂದ ಹೊಲ್ಕೊಡ್ತಾಳ. ಬ್ಲೌಸ್ ಎಲ್ಲ ಹೆಂಗೆ ಹೊಲ್ಕೊಡ್ಬೇಕು, ಮದ್ವಿಗೆ ಹೆಂಗೆ ಹೊಲಿಬೇಕು, ಏನ್ ಡಿಸೈನ್ ಮಾಡಬೇಕು, ಯಾವ ಪ್ಯಾಟರ್ನ್ ಹೊಲಿಸ್ಬೇಕು, ಪ್ರತಿಯೊಂದು ಅವಳಿಗೆ ಗೊತ್ತು, ಐಡಿಯಾ ಐತಿ. ಹಂಗಾಗಿನ ಕಾವ್ಯನಾಕಿನ ಹತ್ರ ಕರ್ಕೊಂಡು ಹೊಂಟಿರೋದು.
ಇಲ್ಲಿಲ್ಲ, ಎಷ್ಟಾದ್ರೂ ನಿಮ್ಗೆ ಗಂಡ್ಮಕ್ಳಿಗೆ ಅಷ್ಟು ಗೊತ್ತಾಗಂಗಿಲ್ಲ. ಕಾವ್ಯಾಗೂ ಅವ್ರು ಏನ್ ಮಾಡ್ತಾರಂತ ಅಂದ್ರ ಸ್ವಲ್ಪ ಜಾಸ್ತಿ ದುಡ್ಡು ಬರ್ಲಿ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಡಿಸೈನು ಅದು ಇದು ಸೂಟ್ ಆಗದೆ ಇರೋದೆಲ್ಲ ಹೇಳ್ಬಿಡ್ತಾರ. ಜೊತೆಗೆ ಒಬ್ರಿದ್ರೆ ಆಕಿಗೂ ಐಡಿಯಾ ಬರ್ತೈತಿ. ನೀವೇನು ಹುಡುಗರಪ್ಪ, ನಿಮ್ಗೇನ್ ಗೊತ್ತಾಕೈತನ ಹುಡುಗರ ವಿಷಯ? ನಾನು ಬರ್ತೇನೆ ನಡಿ. ವೈನಿ ಅದು ಬೇಡ ವೈನಿ. ಯಾಕೆ ಬೇಡ ಕಾವ್ಯ? ಅದು ನಾವು ಮೂರ್ ಜನ ಆಗ್ತೀವಿ. ಹಾ ಮೂರ್ ಜನ ಆಗ್ತೀವಿ, ಅದಕ್ಕೆ ಬೇಡ. ಮೂರ್ ಜನ ಆದ್ರೆ ಬೇಡ.
ಹಾಕ, ಅದು ಮೂರ್ ಜನ ಹೋಗ್ಬಾರ್ದಲ್ಲ.
ಅಯ್ಯ ಮೂರ್ ಜನ ಹೋಗ್ಬಾರ್ದಂದ್ರ ಕೈಯಾಗ ಒಂದ್ ಕಲ್ಲಿಟ್ಕೋ, ನಾಲ್ಕು ಜನ ಹಾಕಿವಿಲ್ಲ. ಬೇಡ ಬೇಡ ವೈನಿ, ಅದು ನಾನು ಕೋದಂಡ್ ಮಾವ ಹೋಗ್ಬರ್ತೇವೆ ತಗೊಳ್ರಿ. ಅತ್ತೆ ಇವ್ರಿಗೆ ಏನು ಗೊತ್ತಾಗಲ್ಲ ಅತ್ತೆ, ಸುಮ್ಮನೆ ಮೋಸ ಹೋಗ್ತಾರ. ಅದ್ರಾಗ ಬೇರೆ ಕಾವ್ಯನ್ ಟೇಸ್ಟು ಚಾಯ್ಸ್ ಏನಂತ ನನಗೆ ಗೊತ್ತೈತಿ, ಅವಳು ಅಷ್ಟು ಸರಿಯಾಗಿ ಗೊತ್ತಾಗಲ್ಲ. ನಾನು ಜೊತೆಗೆ ಹೋಗ್ಬಿಡ್ತೇನೆ ಅಂದ್ರ ಆಕಿಗೆಲ್ಲ ನೀಟಾಗೆಲ್ಲ ಮಾಡಿಸ್ಕೊಡ್ಬೋದು. ಮದ್ವಿಗಂದ್ರ ಒಳ್ಳೆ ರಾಜ್ಕುಮಾರಿ ರಾಜ್ಕುಮಾರಿ ತರ ಕಾಣ್ಬೇಕಾಕಿ, ಹಂಗ್ ಮಾಡ್ತೇನೆ. ಕಾವ್ಯ ಹೌದ್ ನೋಡು, ನಿಮ್ಮ ಅತ್ತಿಗೆ ಮಗ ಎಲ್ಲಾ ವಿಷಯ ಗೊತ್ತಿರ್ತೈತಿ, ಸ್ವಲ್ಪ ಆಕಿನ್ ಕರ್ಕೊಂಡು ಹೋಗು. ಅಮ್ಮ ಬೇಡಮ್ಮ, ಬೇರೆ ಶಾಪಿಂಗಿಗೆಲ್ಲ ವೈನಿನ್ ಕರ್ಕೊಂಡು ಹೋಗ್ತೇನೆ, ಆದ್ರ ಬ್ಲೌಸ್ ಸ್ಟಿಚಿಂಗಿಗೆ ಇವತ್ತ ಬೇಡಮ್ಮ. ಯಾಕೆ ಕಾವ್ಯ ಇಷ್ಟೇ ಹಠ ಮಾಡತ್ತಿದಿ?
ಅತ್ತೆಮ್ಮ, ನಾನು ಆ್ಯಕ್ಚುಲಿ ಕಿನ್ನ ಕರ್ಕೊಂಡು ಹೊಂಟಿದ್ದು, ನಾನು ಕಾವ್ಯ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಜೊತೆಗೆ ಅಂತ ಆಸೆ ಇದ್ದಿದ್ದು ನಿಜ. ಸ್ಟಿಚಿಂಗಿಗೆ ಕೊಟ್ಟಂಗೂ ಆಯಿತು, ನಾನು ಇವಳು ಇಬ್ರು ಸ್ವಲ್ಪ ಸಪ್ರೇಟಾಗಿ ಓಡಾಡ್ಕೊಂಡು ಮಜಾ ಮಾಡ್ಕೊಂಡು ಬರ್ಬೇಕಂತ ಹೊಂಟಿದ್ವಿ.
ಅದನ್ನ ನಾಳೆ ಮಾಡ್ಬೋದಲ್ಲ ಕೋದಂಡ?
ಅಕ್ಕ ಬೇಡಕ್ಕ, ನಾನು ಮತ್ತು ಕಾವ್ಯ ಇಬ್ರು ಹೋಗಿ ಬರ್ತೀವಪ್ಪ. ನೀನು ಬೇಕಂದ್ರೆ ನಾಳೆ ಹೋಗಿ ಆಕೆ ಏನೇನು ಸ್ಟಿಚಿಂಗ್ ಕೊಟ್ಟಾಳಲ್ಲ ಅದೆಲ್ಲ ಡಿಸೈನ್ ನೋಡ್ಕೊ, ನೋಡ್ಕೊಂಡು ಸರಿ ಆಯ್ತೋ ಇಲ್ಲೋ ಹೇಳಿ, ಆಮೇಲೆ ಕರೆಕ್ಟಾಗಿದ್ರೆ ಬಿಡು, ಸರಿ ಇಲ್ಲ ಅಂತ ಅಂದ್ರೆ ನೀನು ಸ್ವಲ್ಪ ಡಿಸೈನ್ ಎಲ್ಲ ಚೇಂಜ್ ಮಾಡ್ಸ ಅಷ್ಟೇ, ಅದಕ್ಕೆ ಯಾರು ಬೇಡ ಅಂತಾರ.
ಹಾ ಹಾ ವೈನಿ, ಕೋದು ಮಾಮ ಹೇಳ್ತಿರೋದು ನಿಜ. ಅಯ್ಯೋ ಯಾಕದು ಡಬಲ್ ಡಬಲ್ ಕೆಲಸ? ವೈನಿ ಬೇಡ ವೈನಿ, ನೀವು ಸುಮ್ಮನೆ ಇದ್ರೊಳಗೆಲ್ಲ ಮೂಗ್ ತೋರಿಸ್ಬೇಡ್ರಿ. ನಂದು ಲೈಫು ನನ್ನ ಜೀವನ, ಒಂದ್ ವೇಳೆ ಸರಿಯಾಗಿಲ್ಲ ಅಂದ್ರೂ ಪರವಾಗಿಲ್ಲ, ನೀವೇನು ಅಡ್ಡ ಬರಕ್ ಹೋಗ್ಬೇಡ್ರಿ. ಮತ್ತೇನಾರ ಇತ್ತಂದ್ರೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಈಗ ನನ್ನ ಪಾಡಿ ನನ್ನ ಬಿಟ್ಬಿಡ್ರಿ, ನನಗೂ ಕೋದು ಮಾಮಗೂ ಸ್ವಲ್ಪ ಕೆಲಸ ಐತಿ, ಅದನ್ನ ಮುಗಿಸ್ಕೊಂಡು ಆಮೇಲೆ ಬರ್ತೇವೆ. ಸರಿ ಬಿಡು, ನೀನ ನನಗೆ ಬೇಡ ಅನ್ನಕತ್ತಿ ಅಂತಂದ್ರೆ ಮತ್ತಿನ್ನೇನು? ಏನೋ ಪಾಪ ನನ್ನ ನಾದ್ನಿ ತಂಗಿ ಸಮಾನ, ಒಂದ್ ಸ್ವಲ್ಪ ಏನಾರ ಸಹಾಯ ಮಾಡೋಣ ಅಂತ ಬರಾಕತ್ತಿದ್ದೆ. ಹ್ಮ್ ನಿಮ್ಮಿಬ್ರಿಗೂ ನಾನು ಬರೋದು ಇಷ್ಟ ಇಲ್ಲ ಅಂದ್ರೆ ಬೇಡ ಬಿಡು. ಆದ್ರೆ ಈಗ ಹೇಳಾತೇನ, ನಾಳೆ ಏನಾರ ಸ್ಟಿಚಿಂಗ್ ಸರಿಯಾಗಿಲ್ಲ, ಡಿಸೈನ್ ಸರಿ ಇಲ್ಲ, ಪ್ಯಾಟರ್ನ್ ಸರಿ ಇಲ್ಲ, ನನಗೆ ಇದು ಬೇಡ ಅದ್ ಬೇಡ ಅಂತ ಹೇಳಿ ಮಾವಾರ ಹತ್ರ ತಲಿತಿದ್ರೆ ಮಾತ್ರ ನಾ ಸುಮ್ಮನೆ ಬಿಡೋದಿಲ್ಲ. ಇಲ್ಲೂ ದುಡ್ಡು ಬಡಿತಿ ಅಲ್ಲೂ ದುಡ್ಡು ಬಡಿತಿದಿ, ಅದು ನಮ್ಮಪ್ಪ ಕೊಡೋದು, ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರಿ? ಹ್ಮ್ ನಿಮ್ಮಪ್ಪ ಕೊಡ್ತಾರೆ ನನಗೂ ಗೊತ್ತು, ಅದಕ್ಕೆ ಹೇಳ್ತಿರೋದು ಡಬಲ್ ಡಬಲ್ ದುಡ್ಡು ಯಾಕೆ ವೇಸ್ಟ್ ಮಾಡ್ತಿ ಅಂತ. ಅದ್ರ ಬದಲು ಈಗ ಸರಿ ಮಾಡ್ಕೊಂಡ್ಬಿಡು. ಇಲ್ಲ ನಾನು ಆ ರೀತಿ ಎಲ್ಲ ಹೇಳಲ್ಲ, ಇವಳು ಹೆಂಗ್ ಹೊಲ್ಕೊಡ್ತಾಳೆ ಹಂಗ ಹಾಕೊಂತೀನಿ, ಅದ್ರ ಚಂದಾಗಿನ ಹೊಲ್ಸ್ಕೊಂತೀನಿ. ರಾಜ್ಕುಮಾರ್ ಎಲ್ಲ ಮಹಾರಾಣಿ ಮಹಾರಾಣಿ ತರ ಸರಿ ಎಲ್ಲ ಹುಡ್ಕೊಂಡಿರ್ತೀನಿ ಅಂದ್ರ ಹೊಲ್ಸ್ಕೊಂತೀನಿ, ನೀವೇನ್ ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ. ಕೊದು ಮಾಮ ನಡಿ, ಹೊತ್ತಾಕತ್ತೈತಿ.
ಸರಿ ನಡಿ ಕಾವ್ಯ,
ಬೇಗ ಬಾ ಮಾವ, ಇಲ್ಲ ಅಂದ್ರೆ ಒಬ್ಬಕ್ಕೆ ಬಿಡದೇ ಇಲ್ಲ. ಅಮ್ಮ ನಾ ಹೋಗಿ ಬರ್ತೇನೆ. ಕಾವ್ಯ ಒಂದ್ಸಲ ವಿಚಾರ ಮಾಡು. ವೈನಿ ಏನು ಇಲ್ಲ, ವಿಚಾರ ಮಾಡುವಂಥದ್ದು ಏನೂ ಇಲ್ಲ ಇಲ್ಲೇ. ಒಂದ್ ವೇಳೆ ನನಗೆ ಗೊತ್ತಾಗಿಲ್ಲ ಅಂದ್ರೆ ನಿಮಗೆ ಫೋನ್ ಮಾಡ್ತೇನೆ, ನೀವು ಬರುವಂತ್ರಿ. ಅದಕ್ಕೆ ಹೇಳ್ತಿರೋದಪ್ಪ, ಇವಾಗ್ಲೇ ಬರ್ತೀನಿ.
ಅಕ್ಕ ತಪ್ಪು ತಿಳ್ಕೊಬೇಡ, ನಾನು ಬೈಕ್ ತೊಗೊಂಬಂದಿನಿ, ಬೈಕ್ ಮೇಲೆ ಇಬ್ಬರ ಹೋಗ್ಬೋದಲ್ಲ, ಅದ್ರ ಸಲುವಾಗಿ ಅಷ್ಟ. ಆಮೇಲೆ ಬೇಕಂದ್ರೆ ನೀನು ನಿನ್ನ ಗಾಡಿ ಮೇಲೆ ಬಾ.
ಸರಿ ಬಿಡಪ್ಪ, ಯಾಕೆ ಸುಮ್ಮನೆ ನಿಮಗೂ ಬೇಜಾರು ಮಾಡೋದು? ಜೋಡಿ ಹಕ್ಕಿಗಳು ಆರಾಮಾಗಿ ಅಡ್ಡಾಡಕ್ ಹೊಂಟಿರಿ, ಏನಾರ ಗೊತ್ತಾಗಿಲ್ಲ ಅಂದ್ರೆ ಫೋನ್ ಮಾಡು ಕಾವ್ಯ, ಬರ್ತೇನೆ. ಹಾ ವೈನಿ ನಡಿಯೋ ಮೊದ್ಲು. ಸ್ವಾತಿ ಹೋಗ್ಲಿ ಬಿಡು, ಅವರಿಬ್ರು ಏನೋ ಅಡ್ಡಾಡ್ಕೊಂಡ್ ಬರ್ಬೇಕಂತಾರ, ಆಕಿಗೂ ಗೊತ್ತು, ಆಕಿನ ಟೇಸ್ಟು ಚೆನ್ನಾಗೈತ್ ಬಿಡು, ಟೆನ್ಷನ್ ತಗೊಳಕ್ ಹೋಗ್ಬೇಡ. ಗೊತ್ತು ಅತ್ತೆ, ನಾನು ಸುಮ್ಮನೆ ಕಾಡ್ಸಕ್ ಹಂಗ್ ಮಾಡ್ದೆ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ. ಸರಿ ನಾನು ಸ್ವಲ್ಪ ಮಲ್ಕೊಂಡ್ ಬರ್ತೇನಾತ. ಆಯ್ತತ್ತೆ, ನಾನು ಸ್ವಲ್ಪ ಬಟ್ಟೆ ಒಣಗಿ ಹಾಕಿದ್ ಮಡ್ಸ್ಕೊಂಡ್ ಬರ್ತೀನಿ. ಹಾ ಇವರು ಮನೆಯಿಂದ ಈಗ ಹೊರಗೆ ಹೊಂಟ್ರು. ಹ್ಮ್ ಮೊದ್ಲು ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ಮುಂದೆ ಏನ್ ಮಾಡ್ತಾರೆ ನೋಡೋಣ. ಯಾವ ಅಂಗಡಿಗೆ ಹೋಗ್ತಾರ ಏನ್ ಮಾಡ್ತಾರ ಎಲ್ಲ ವಿಚಾರ ಮಾಡ್ಬೇಕಲ್ಲ.
सोहन जी। हाँ भैया। हाँ, अभी मैं कुछ काम के लिए बाहर जा रहा हूँ, ठीक है? हाँ भैया, मैं शॉप में रहता हूँ। ठीक है, कोई कस्टमर आए तो ढंग तरीके से बिजनेस करो, ओके? हाँ भैया, मैं अच्छी तरीके से बिजनेस करूंगा, आप चिंता मत करो। सर मैं अभी आऊंगा, ठीक है? एक दो घंटा लगेगा। दुकान का ख्याल रखो, ठीक है? काम वालों के ऊपर ही दुकान मत छोड़ो, इधर उधर घूमने के लिए मत जाओ, मुझे थोड़ा टाइम लगेगा, थोड़ा अर्जेंट वर्क है, इसलिए मैं बाहर जा रहा हूँ, ठीक है? हाँ भैया, मैं इधर ही रहूंगा, आप चिंता मत करो। ಹಬ್ಬ ಒಳ್ಳೇದಾಯ್ತು. ಈ ನಮ್ಮಣ್ಣ ಈಗ ಹೋದ್ನಲ್ಲ, ಅವನು ಕೋದಂಡ ಈಗ ಬರ್ತೇನೆ ಅಂತ ಅನ್ನಕತ್ತಿದ್ದ, ಎಷ್ಟೊತ್ತು ಮಾಡ್ತಾನೇನೋ. ನಮ್ಮಣ್ಣ ಭಾಳೊತ್ತನ ಆದ್ಮೇಲೆ ಬಂದ್ರೆ ಸಾಕು, ಅಂಗಡಿ ಆಳ್ನು ಈಗ ಒಂದು ಸ್ವಲ್ಪ ಹೊರಗೆ ಕಳಿಸ್ಬಿಟ್ರೆ ನನ್ನ ಕೆಲಸ ಆರಾಮಾಗ್ತೈತಿ. ಹ್ಞೂ ಈ ಕೋದಂಡಕ್ಕೆ ಫೋನ್ ಮಾಡ್ತೀನಿ, ಎಲ್ಲದನ್ನ ಯಾವಾಗ ಬರ್ತಾನ ಅಂತಂತ ಹೇಳಿ. ಸೋಹನ್, ಹ್ಞೂ ಕೋದಂಡ ಬಾರೋ ಬಾ. ಎಲ್ಲಿ ಏನೇನೋ ತರ್ತೇನೆ ಅನ್ನತ್ತಿದ್ದೆ, ಎಲ್ಲೈತಿ ಒಡವೆ ಇಲ್ಲ? ಅದು ನನ್ನ ಕಾರ್ ಒಳಗಡೆ ಐತಿ. ಫಸ್ಟ್ ಮಾತುಕತೆ ಆಗಲಿ, ನಾನು ಫೋಟೋಸ್ ಎಲ್ಲ ಹೊಡ್ಕೊಂಡೇನಿ, ಅವೆಲ್ಲ ಬಂಗಾರ ತೋರಿಸ್ತೇನೆ ನಿನಗೆ, ಅದ್ರ ಪ್ರಕಾರ ಮಾಡ್ಕೊಡ್ಬೇಕು ನೋಡು. ಸರಿ ಆಯ್ತು, ಮಾಡ್ಕೊಡ್ತೀನಿ. ಮತ್ತೆ ನೀ ಅದನ್ನ ಮಾರಕ್ ಹಾಕ್ತೀನಿ ಅನ್ನತ್ತಿದ್ದಿಲ್ಲ, ನಾ ಅದನ್ನೆಲ್ಲ ದುಡ್ಡು ಎಸ್ಟಿಮೇಷನ್ ಮಾಡಬೇಕು. ಆಮೇಲೆ ನಮ್ಮ ಅಣ್ಣನ ಹತ್ರ ಮಾತಾಡಬೇಕು. ಅದು ಬಂಗಾರ ಮಾರೋ ಮ್ಯಾಟ್ರ್ ಐತಲ್ಲ, ನಾನು ನಮ್ಮ ಅಣ್ಣನ ಹತ್ರ ಮಾತಾಡ್ತೀನಿ, ಯಾಕಂದ್ರೆ ಅವನ ನಮ್ಗೆ ರೊಕ್ಕ ಕೊಡೋನು, ಅಂದ್ರೆ ನಿನಗೆ ರೊಕ್ಕ ಕೊಡೋನು. ಅದನ್ನ ನಾನು ಒಳಗೆ ಮುಚ್ಚಿಡಕ್ ಆಗಂಗಿಲ್ಲ. ಇನ್ನೂ ಬೇಕಂದ್ರೆ ನೀನು ಡೂಪ್ಲಿಕೇಟ್ ಅಂತ ಅಂದೆಲ್ಲ, ನಾನು ಸ್ವತಃ ಮಾಡ್ಕೊಡ್ತೀನಿ. ಅಂದ್ರೆ ರಾತ್ರಿ ಒಂದು ಸ್ವಲ್ಪ ಕೆಲಸದ ಮೇಲೆ ಬಂಗಾರ ಮಾಡಕ್ ಬರ್ತೀನಿ. ಇವತ್ತು ರಾತ್ರಿ ಅದನ್ನೆಲ್ಲ ಬಿಟ್ಬಿಡ್ತೀನಿ, ನಿಂದ ಡೂಪ್ಲಿಕೇಟ್ ಅದನ್ನ ಮಾಡ್ಬಿಡ್ತೀನಿ. ಅದನ್ನ ನೀನು ಆದಷ್ಟು ಜಲ್ದಿ ಮಾಡ್ಕೊಡಪ್ಪ. ಆಮೇಲೆ ತಂದಿರೋ ಬಂಗಾರನ ಎಸ್ಟಿಮೇಟ್ ಮಾಡು, ಎಷ್ಟು ರೊಕ್ಕ ಬರ್ತೈತಿ ಏನು ಅಂತ ಹೇಳ್ಬಿಡು. ನಿಮ್ಮ ಅಣ್ಣನ ಹತ್ರ ಕೇಳ್ತೀನಿ ಅಂತಿದಿ, ನಾಳೆ ನಮಗೆ ಪ್ರಾಬ್ಲಮ್ ಆಗಲ್ಲ ಹೌದಲ್ಲ? ಇಲ್ಲ, ಅದಕ್ಕೇನು ತೊಂದರೆ ಆಗೋದಿಲ್ಲ. ಒಂದು ಕೆಲಸ ಮಾಡು, ನಿನ್ನ ಬಂಗಾರ ಇಲ್ಲೇ ಇಟ್ಟು ಹೋಗು, ನಾನು ನಮ್ಮ ಅಣ್ಣ ಬಂದ ಕೇಳಿ ಎಷ್ಟು ದುಡ್ಡು ಆಗ್ತೈತಿ ಏನು ಎತ್ತ ಅಂತ ಹೇಳಿ ತೂಕ ಹಾಕ್ಸಿ ಎಲ್ಲ ಇದು ಮಾಡಿ ಕಳಿಸ್ತೇನೆ ನಿನಗೆ. ಬೇಡ ಬೇಡ, ಈಗ ನಿಮ್ಮ ಅಣ್ಣ ಇಲ್ಲೇ ನಮ್ಮ ಎದುರಿಗೆ ಎಲ್ಲ ವಿಷಯ ಇತ್ಯರ್ಥ ಆಗ್ಬಿಡ್ಲಿ. ಏನೋ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ? ಅದು ಹಂಗಲ್ಲ, ನಂಬಿಕೆ ಪ್ರಶ್ನೆ ಅಲ್ಲ, ನಿನಗೂ ಗೊತ್ತು ನಾನು ದುಡ್ಡಿನ ವಿಷಯದಾಗಲಿ ಬಂಗಾರ ಒಡವೆ ವಿಷಯದಾಗಲಿ ನನ್ನ ಮನೆಯವ್ರನ್ನ ನಂಬಲ್ಲ. ಇನ್ನು ಸರಿ ಬಿಡಪ್ಪ, ನಿನಗೆ ಯಾಕೆ ಬೇಜಾರು ಮಾಡೋದು? ಅವೇನೇನು ಒಡವೆ ಇದಾವ ನೋಡು, ಇಷ್ಟು ನನಗೆ ಫೋಟೋ ಕಳಿಸ್ಬಿಡು. ಇವತ್ತು ರಾತ್ರಿ ನಾವು ಇಷ್ಟೂ ಡೂಪ್ಲಿಕೇಟ್ ಮಾಡ್ತೇನೆ. ಆದ್ರೆ ನನಗೇನು ಬರಬೇಕಲ್ಲ ದುಡ್ಡು ಕೊಟ್ಬಿಡ್ಬೇಕು ನೋಡಪ್ಪ, ಯಾಕಂದ್ರೆ ನನಗೂ ಒಂದು ಸ್ವಲ್ಪ ಪ್ರೈವೇಟ್ ಆಗಿ ದುಡ್ಡು ಅನ್ನೋದು ಬೇಕಾಗಿರ್ತೈತಿ, ಅದಕ್ಕೆ ಹೇಳಾತೀನಿ. ಈಗ ಇದ್ರೊಳಗೆ ಮಾರಿದ ಒಡವೆ ಮಾರಿದ್ರು ದುಡ್ಡು ಒಳಗಡೆ ನನಗಂತೂ ಒಂದು ರೂಪಾಯಿ ಸಿಗೋದಿಲ್ಲ. ನಾನೇನು ಡೂಪ್ಲಿಕೇಟ್ ಮಾಡ್ಕೊಡ್ತೇನಲ್ಲ ಅವ ದುಡ್ಡು ನನಗೆ ಸಿಗೋದು. ನಮ್ಮ ಅಣ್ಣನೂ ಹೆಂಗಂತ ನಿನಗೆ ಗೊತ್ತೈತಿ, ಇದೆಲ್ಲ ಅಂಗಡಿ ನಮ್ಮ ಅಣ್ಣಂದ, ನಾನು ಅವನಿಗೆ ಸಹಾಯ ಮಾಡ್ಕೊಂತ ಅದೇನಿ. ಅಂದ್ರೆ ಇಂಥವೆಲ್ಲ ಮಾಡಿ ನಾನು ಸ್ವಲ್ಪ ದುಡ್ಡು ಉಳಿಸ್ಕೋಬೇಕು. ಬರೀ ನಮ್ಮ ಅಣ್ಣ ನಮ್ಮ ಅಣ್ಣನ ಹೆಸರಿನಾಗೆ ಎಲ್ಲ ಆಸ್ತಿ ಇರೋದು, ನಾಳೆ ನನ್ನ ಹೆಸರಿನಾಗೂ ಬೇಕಲ್ಲ ನನ್ನ ಹೆಂಡತಿ ಮಕ್ಕಳು ಅಂತ ಅಂದ್ರೆ ಅದಕ್ಕೆ ನಾನು ಒಂದು ಸ್ವಲ್ಪ ಈ ರೀತಿ ದುಡ್ಡು ಮಾಡಿ ಇಟ್ಕೊಳತೀನಿ. ನಮ್ಮ ಅಣ್ಣಗ ಇದ್ರ ಬಗ್ಗೆ ಸುಳು ಸಿಗಬಾರ್ದು. ಆಯ್ತು ಬಿಡಪ್ಪ, ನೀ ಕೇಳೋದಕ್ಕಿಂತ ಒಂದು ಸ್ವಲ್ಪ ದುಡ್ಡು ಜಾಸ್ತಿನೇ ಕೊಡ್ತೀನಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಆದ್ರೆ ನಾ ಏನು ಕೆಲಸ ಹೇಳೇನಲ್ಲ ಅದು ನೀಟ್ ಆಗ್ಬೇಕು. ಸರಿ, ಅದೆಲ್ಲ ಮಾಡೆಲ್ ಫೋಟೋ ಕಳಿಸು, ನಾನು ಅದ್ರ ಪ್ರಕಾರ ಮಾಡ್ತೇನಂತ. ಒಂದು ಕೆಲಸ ಮಾಡು, ನಮ್ಮ ಅಣ್ಣ ಈಗ ಸದ್ಯಕ್ಕೆ ಬರಲ್ಲ, ಜಸ್ಟ್ ನಾವು ಅಂಗಡಿಯಿಂದ ಹೊರಗೆ ಹೋದ, ನಾಳೆ ನೀನು ಅದು ಡೂಪ್ಲಿಕೇಟ್ ಇಸ್ಕೊಂಡು ಹೋಗಕ್ಕೆ ಹೋಗ್ತಿಲ್ಲ ಬರ್ತಿಲ್ಲ, ಅವಾಗ ಬೇಕಂದ್ರೆ ಅವನ್ನ ಕೊಟ್ಬಿಡು. ಸರಿ ಆಯ್ತು, ಇವೆಲ್ಲ ಫೋಟೋಸ್ ನೋಡಿ ಹಿಂಗಿದಾವ್. ಏನೋ ಇದು ಇಷ್ಟೊಂದು ಒಡವೆ ಇದಾವು. ಹ್ಮ್ ಅದಕ್ಕೆ ಹೇಳ್ತಿರೋದು ಸ್ವಲ್ಪ ಜಾಸ್ತಿನ ದುಡ್ಡು ಆಗ್ತೈತಿ, ಹುಷಾರು. ಹ್ಮ್ ಅಂದಂಗ ಇವರು ನನ್ನ ವೈಫು ಶ್ವೇತಾ ಅಂತ ಹೇಳಿ, ಅದೇ ಆ ಪ್ಲಾನ್ ಹೇಳಿದ್ದಲ್ಲ ಅವರೇ ಅಲ್ಲ? ಹ್ಮ್ ಹ್ಮ್ ಅದೆಲ್ಲ ಸಾರ್ಟ್ ಔಟ್ ಆಗ್ಲಿ, ಆಮೇಲೆ ಒಂದ್ ದಿವಸ ಕರ್ಕೊಂಡು ಬರ್ತೀನಿ. ನಾಳೆ ನಾನು ಒಬ್ನ ಬರ್ತೀನಿ. ಸರಿ ಆಯ್ತು ಕಣೋ, ನೀನು ಹೋಗಿರು, ನಾನು ಇವತ್ತು ರಾತ್ರಿ ಎಲ್ಲ ರೆಡಿ ಮಾಡಿರ್ತೀನಿ. ನಾಳೆ ಅಂತ ಅಂದ್ರೆ ನಿನಗೆ ನಿನ್ನ ಡೂಪ್ಲಿಕೇಟ್ ವಸ್ತುಗಳು ಸಿಗ್ತಾವು. ಆಮೇಲೆ ನಾನು ನಿನಗೆ ಫೋನ್ ಮಾಡ್ತೀನಿ, ನಿಂದು ಗೋಲ್ಡ್ ಐಟಮ್ ಜೊತೆಗೆ ಬಂದ್ಬಿಡು.
ಮಾವ.
ಏನ್ ಶ್ವೇತು?
ನಾಳೆ ನಾನು ನಿನ್ನ ಜೊತೆಗೆ ಬರಕಿನ್ನೆ.
ಯಾಕೆ ಶ್ವೇತಾ?
ನನಗೂ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗ್ತೈತಿ. ನಿನ್ನ ಐಡಿಯಾ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿಲ್ದಂಗೆ ಬಂಗಾರ ಮಾರಿ ಬರೋ ದುಡ್ಡನ್ನ ಕಡಿಮೆ ಬಂದೈತಿ ಅಂತ ಹೇಳಿ ನನಗೆ ಕಡಿಮೆ ದುಡ್ಡು ಕೊಡ್ಬೇಕಂತ ಪ್ಲಾನು. ನಿನ್ನನ್ನು ನಾನು ಬಿಡ್ತೇನ? ಇಲ್ಲಪ್ಪ, ಈ ಬಂಗಾರ ಇಷ್ಟು ನಾನು ಹೊಳ್ಳಿ ಮನೆಗೆ ಒಯ್ತೇನೆ. ನಿನ್ನ ನಂಬಿ ನಿನ್ನ ಹತ್ರ ಕೊಡೋದೇ ಇಲ್ಲ.
ಬೇಡ ಶ್ವೇತಾ.
ಇಲ್ಲ ಮಾವ, ಇವತ್ತದು ಬಂಗಾರದ ಬ್ಯಾಗ್ ನಾನೇ ಇಟ್ಕೊಂತೀನಿ. ನೀನು ಅಲ್ಲಿ ಒಯ್ಬೇಡ, ಸುಮ್ಮನೆ ಅಲ್ಲಿ ಮಿಸ್ಪ್ಲೇಸ್ ಆಗ್ತೈತಿ.
ಕೋದಂಡ ಏನು ಅದು, ನಾ ಒಂದು ಸಜೆಷನ್ ಕೊಡ್ತೀನಿ. ನಿಮ್ಮ ವೈಫ್ ಹೇಳ್ತಿರೋದು ಸತ್ಯನ ಐತಿ. ನೀನು ತೊಗೊಂಡು ಹೋಗಿ ಸುಮ್ಮನೆ ಅಲ್ಲಿ ಇಲ್ಲಿಟ್ಟು ಅಲ್ಲಿ ಪ್ರಾಬ್ಲಮ್ ಆಗೋದಕ್ಕಿಂತ ಅದು ಅವ್ರ ಕಡೆನೇ ಇರಲಿ. ಒಂದು ವೇಳೆ ಅವ್ರು ಇವತ್ತು ತೋರಿಸು ಅಂತಂದ್ರೆ ಪಾಪ ಅವರ ಏನು ಮಾಡಬೇಕು? ಅಟ್ಲೀಸ್ಟ್ ಡೂಪ್ಲಿಕೇಟರ ಮನೆ ಒಳಗಡೆ ಇತ್ತು ಅಂತಂದ್ರೆ ಅದನ್ನ ತೋರಿಸ್ತಾರ. ಈಗ ಈ ಐಟಮ್ನ ನೀನು ತೊಗೊಂಡು ಹೋದಿ ಅಂತ ಇಟ್ಕೋ, ಮನೆ ಒಳಗಡೆ ಯಾರು ಕೇಳಿದ್ರಪ್ಪ ಅವಾಗ ಏನು ತೋರಿಸ್ಬೇಕು? ಸರಿ ತಗೋ ಶ್ವೇತಾ, ಮುಂದಿನ ಕೆಲಸ ನಾಳೆ ನಾಳೆ ನಾನು ನಿನಗೆ ಹೇಳ್ತೇನೆ ಎಷ್ಟೊತ್ತಿಗೆ ಬರಬೇಕು ಅಂತ ಹೇಳಿ. ಇಲ್ಲಾಂದ್ರೆ ನಾನು ನಿನ್ನ ಕರ್ಕೊಂಡ್ಬರ್ತೇನೆ ತಗೋ.
ಹೌದು, ಈಗ ಮತ್ತೆಲ್ಲ ಬ್ಯಾಗ್ ವಾಪಸ್ ಮನೆಗೆ ತೊಗೊಂಡೋದ್ರ ಮನೆ ಒಳಗೆ ಕೇಳಿದ್ರೆ ಏನು ಹೇಳೋದು?
ಏನಿಲ್ಲ, ಅರ್ಜೆಂಟ್ ಕೆಲಸ ಬಂತು ಅಂತ ಹೇಳಿ ನನ್ನ ಫ್ರೆಂಡ್ ಬೇರೆ ಕಡೆ ಹೋದ್ಲು, ಅಂಗಡಿ ಕ್ಲೋಸ್ ಆಗೈತಿ, ನಾಳೆ ಹೋಗ್ಬೇಕು ಅಂತ ಹೇಳಿದ್ರಾಯ್ತಪ್ಪ.
ಸರಿ ಹಂಗಂದ್ರೆ.
ಸರಿ, ನೀವು ಹೋಗಿ ಕಾರ್ನಾಗ ಕೂತ್ಕೊಂಡಿರು, ನಾನು ನನ್ನ ಫ್ರೆಂಡ್ ಹತ್ರ ಮಾತಾಡಿ ಬರ್ತೇನೆ.
ಹ್ಞೂ ಸರಿ ಆಯ್ತು.
ಸೋಹನ್, ನಾ ಹೇಳಿದ ನೆನಪೈತಲ್ಲ? ಆಯ್ತಪ್ಪ, ನಾಳೆ ತಪ್ಪಿದ್ರೆ ನಾಡ್ದು ಸಿಕ್ಕ ಸಿಕ್ತು ತಗೋ. ಇಲ್ಲಿಲ್ಲ, ಡಿಲೇ ಮಾಡಕ್ ನನ್ನ ಹತ್ರ ಆಗಂಗಿಲ್ಲ. ನೀನು ಇವತ್ತು ನಿಮ್ಮ ಅಣ್ಣ ಬಂದ ಕೂಡಲೇ ಮಾತಾಡು. ನಾಳೆ ಬಂದು ನಾನು ಡೂಪ್ಲಿಕೇಟ್ ತೊಗೊಂಬರ್ತೀನಿ. ಅಂದ್ರೆ ಒರಿಜಿನಲ್ ತೊಗೊಂಬಂದು ಅದನ್ನ ಮಾರಿ ಡೂಪ್ಲಿಕೇಟ್ನ ತೊಗೊಂಡು ಹೋಗ್ತೀನಿ. ಸರಿ ಬಿಡಪ್ಪ, ಇವತ್ತು ರಾತ್ರಿ ಎಷ್ಟೊತ್ತಿದ್ರು ಮಾಡ್ತೀನಿ. ಸ್ವಲ್ಪ ಟೈಮ್ ತೊಗೊಂತೈತಿ, ಆದ್ರೂ ಏನು ಮಾಡೋಕ್ಕಾಗಲ್ಲ, ನಿದ್ದಿಗೆಟ್ ಮಾಡಬೇಕು. ಹೆಂಗಿದ್ರು ಈಗ ನಮ್ಮ ಅಣ್ಣನೂ ಇಲ್ಲ, ಈಗಿಂದ ಕೆಲಸ ಶುರು ಮಾಡ್ಕೊಂಡ್ಬಿಡ್ತೀನಿ. ಏನು ಮಾಡ್ತೀವೋ ಬಿಡ್ತೀವೋ, ನಾಳೆ ಇಷ್ಟೊತ್ತಿಗೆ ಬರ್ತೀನಿ, ಕಲೆಕ್ಟ್ ಮಾಡ್ಕೊಂತೀನಿ. ಹ್ಞೂ ಸರಿ, ಫಸ್ಟ್ ನಮ್ಮ ಅಣ್ಣನ ದುಡ್ಡಿನ ವಿಷಯದಾಗ ಮಾತಾಡ್ತೀನಿ. ನೀ ಬಂದಾಗ ಅವ್ನು ಇರಬೇಕು, ಇಲ್ಲ ಅಂದ್ರೆ ಅವ್ನು ಹೊರಗೆ ಹೋಗಿದ್ದ ಅಂದ್ರೂ ನಾವು ಈ ಡೂಪ್ಲಿಕೇಟ್ ಮ್ಯಾಟರ್ನ ಸೆಟ್ಲ್ ಮಾಡ್ಕೊಂಡ್ಬಿಡೋಣ ಅಂತ. ಆಮೇಲೆ ಬೇಕಂದ್ರೆ ಅದು ದುಡ್ಡು ಇಸ್ಕೊಳಕ್ ಬರ್ತೈತಿ. ಸರಿ, ನಾನು ನಿನ್ ಬರ್ತೀನಿ. ಹ್ಞೂ ಸರಿ ಆಯ್ತು, ಬಾಯ್. ಯಾವುದೇ ಕಾರಣಕ್ಕೂ ಯಾರಿಗೂ ವಿಷಯ ಗೊತ್ತಾಗ್ಬಾರ್ದಾ? ಇಲ್ಲಿಲ್ಲ. ಮತ್ತು ನಿಮ್ಮ ಅಂಗಡಿ ಒಳಗಡೆ ಸಿ ಸಿ ಕ್ಯಾಮ್ರಾ ಈಗ ಎಲ್ಲ ರೆಕಾರ್ಡ್ ಆಗಿರ್ತೈತಿ. ಶೆಟ್, ನಾವಿಲ್ಲಿ ಮಾತಾಡಲೇಬಾರ್ದಾಗಿತ್ತು. ಇಲ್ಲ ತಗೊಳಪ್ಪ, ನೀ ಬರ್ತೀಯ ಅಂತಂದು ಹೇಳಿ ಎಲ್ಲ ಆಫ್ ಮಾಡಿಟ್ಟೇನಿ, ಈಗ ಆನ್ ಮಾಡ್ತೀನಿ. ಹಾಂ, ಒಳ್ಳೇದಾಯ್ತು ಬಿಡು, ನಾನು ನಿನ್ ಬರಲಾ? ಸರಿ ಆಯ್ತು, ಹೋಗ್ಬಾ. ನನ್ನ ಕೆಲಸ ನಾನು ಶುರು ಮಾಡ್ಬೇಕೀಗ, ನಾಳೆ ಬಂದಾಗ ಕೊಡಬೇಕು.
ನಮಸ್ಕಾರ ಸ್ನೇಹಿತರೆ, ಇವತ್ತು ಯಶೋಧ ಅವ್ರ ಮೊಮ್ಮಗಳ ಹುಟ್ಟಿದಬ್ಬ ಅಂತ ಹಾಗಾಗಿ ವಿಶ್ ಮಾಡ್ಕೊಳಕ್ ಕೇಳಿದ್ರು. ಅವ್ರ ಮೊಮ್ಮಗಳ ಹೆಸರು ಅದ್ವಿತಿ. ಹುಟ್ಟು ಹಬ್ಬದ ಶುಭಾಶಯಗಳು ಅದ್ವಿತಿ ಪುಟ್ಟ. ನಿನ್ನೆಲ್ಲ ಕನಸುಗಳು ನನಸಾಗ್ಲಿ, ನಿನ್ನ ಜೀವನ ಸದಾ ಖುಷಿಯಿಂದ ತುಂಬಿರ್ಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊಂತೀನಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಂತೆ ಸ್ನೇಹಿತರೆ. ಅಲ್ಲಿವರೆಗೂ ನಿಮಗೆಲ್ಲ ಒಳ್ಳೇದಾಗ್ಲಿ, ನಿಮ್ಮ ದಿನ ಶುಭವಾಗಿರಲಿ.